ನಾನು ಕೊಟ್ಟಿರೋ ದುಡ್ಡನ್ನ ಡಬಲ್ಲು ಟ್ರಿಪಲ್ಲು ಮಾಡ್ತಾರೆ. ಹಲೋ, ಯಾಕೆ?
ನಿಜ ಇದೆ, ಹೆಂಡತಿ ದುಡ್ಡಲ್ಲಿ ಪಿಕ್ಚರ್ ಮಾಡ್ತಾನೆ ಅಂತ ಆಗ್ಬಿಡ್ತಾರೆ.
ಹಾ, ಮತ್ತೆ ಹೌದಲ್ವಾ, ಪ್ರೊಡ್ಯೂಸರ್ ನಾನು ಅಂದ್ಮೇಲೆ ಅದೇ ಸತ್ಯ.
ಅಕ್ಕ, ಹಾಕಿದ ದುಡ್ಡೆಲ್ಲ ಬಂತಾ?
ಬರ್ತಾ ಇದೆಯಲ್ಲ, ಡಬಲ್ ಟ್ರಿಪಲ್ ಬರ್ತಾ ಇದೆ.
ಎಷ್ಟು ಹಾಕಿದ್ರಿ ಅಕ್ಕ?
ಇದೆಲ್ಲ ಆಮೇಲೆ ಸೈಡಲ್ಲಿ ಮಾತಾಡೋಣ, ಈಗಲೇ ಬೇಡ.
ನಮ್ಮ ಮನೆಗೆ ಯಾರು ಬಂದ್ರೆ ಇವ್ನು ಟೀ ತುಂಬಾ ಚೆನ್ನಾಗಿ ಮಾಡ್ತಾನೆ, ಹೋಗಿ ಮಾಡೋ
ಸೊ ಪ್ಲಸ್ ನಾನು ಹೇಳ್ತೀನಿ, ಪ್ರದೀಪ ಟೀ ಮಾತ್ರ ಸಕ್ಕದಾಗಿ ಮಾಡ್ತಾನೆ ನಿಜವಾಗ್ಲು.
ಟೀ. ಅದು ಹೆಂಗೆ ಅಂದ್ರೆ ನಾನು ಅವಳಿಗೆ ಹೇಳಕ್ಕೆ ಆಗಲ್ಲ, ಫಸ್ಟೇ ಹೇಳ್ಬಿಟ್ಟಿರ್ತಾಳೆ ಇವ್ನು ಟೀ ಸಗದ ಮಾಡ್ತಾನೆ ಹೋಗೋ.
ಇದೊಂದು ಹೇಳಲೇಬೇಕು, ಅಲ್ಲಿ ಕೆಳಗೆ ಯಾರಾದ್ರೂ ಹಾಟ್ ಅಂತ ಬೆಂಕಿ ಹಚ್ಚಿದ್ರೆ ಕೆಳಗೆ ಪ್ರದೀಪ ಕಮೆಂಟ್ ಮಾಡಿರ್ತಾನೆ ಉಫ್ ಅಂತ. ಈ ತರ ಪಬ್ಲಿಕ್ ಅಲ್ಲಿ ಸಿಕ್ಕಾಕೊಳ್ಳಿ ಅಂತ ನಾ ಕಾಯ್ತಿದ್ದೆ, ಎಷ್ಟೋ ಸಲ ಸಿಕ್ಕಾಕೊಂಡಿದ್ದೆ, ಇವತ್ತು ಪಬ್ಲಿಕ್ ಅಲ್ಲಿ ಸಿಕ್ಕಾಕೊಂಡಿದ್ದೆ.
ಎಲ್ರಿಗೂ ನಮಸ್ಕಾರ. Thank you so much Keerthi E N T ಕ್ಲಿನಿಕ್ಗೆ visit ಮಾಡಿದ್ದಕ್ಕೆ. ಎಂದಿನಂತೆ ನಮ್ಮ ಕ್ಲಿನಿಕ್ನ ಇವತ್ತು ಉತ್ತರಹಳ್ಳಿ ಮೇನ್ ರೋಡಲ್ಲಿರೋ ಪಾಕಶಾಲಾ ಹೆರಿಟೇಜ್ ಹೋಟೆಲ್ಗೆ ಶಿಫ್ಟ್ ಮಾಡಿದ್ದೀವಿ. ಇವತ್ತಿನ ಕಾರ್ಯಕ್ರಮ ಒಂಥರ ನನ್ನ ಸ್ನೇಹದ Maryade prashane, ನನ್ನ ಫ್ರೆಂಡ್ಶಿಪ್ಪಿನ ಮರ್ಯಾದೆ ಪ್ರಶ್ನೆಗಾಗಿ ಮಾಡ್ತಾ ಇರುವಂಥ ಕಾರ್ಯಕ್ರಮ ಇದು. ತುಂಬ ಲಾಂಗ್ ಪೆಂಡಿಂಗು, ಬಟ್ ಸಿನಿಮಾ ಟೈಮಲ್ಲಿ ಮಾಡ್ತಾ ಇರೋದು ಅದು ಒಂಥರ ಅಗೇನ್ Maryade prashane. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ ಅಂತ ನೀವು ಆಲ್ರೆಡಿ ಪ್ರೋಮೋಗಳಲ್ಲಿ ನೋಡಿರ್ತೀರಾ. ಆದರೂ ಇವ್ರ ಬಗ್ಗೆ ಒಂದು ಚಿಕ್ಕದಾಗಿ ವರ್ಣನೆ ಮಾಡ್ತೀನಿ. ಒಂದಾನೊಂದು ಕಾಲದಲ್ಲಿ ಇವರ ಮಾತುಗಳು ಎಲ್ಲರ ಕಿವಿಗಳನ್ನು ಅರಳಿಸ್ತಿತ್ತು. ಬೆಂಗಳೂರಿನ ಟ್ರಾಫಿಕ್ ಕಿರಿಕಿರಿಯನ್ನು ಮರೆಸ್ತಿತ್ತು. ಬೆಂಗಳೂರಿನ ರೇಡಿಯೋ ಜಾಕಿ ಇವರು. ನಮ್ಮ ಇಂಡಿಯಾದಲ್ಲಿ ಅತಿ ಹೆಚ್ಚು ಬಾರಿ ರೇಡಿಯೋದಲ್ಲಿ ಮಾತನಾಡೋದಕ್ಕೆ ನ್ಯಾಷನಲ್ ಅವಾರ್ಡ್ ಪಡೆದುಕೊಂಡಿರುವಂತಹ ರೇಡಿಯೋ ಜಾಕಿ. ಈಗ ಸದ್ಯಕ್ಕೆ Maryade prashane ಅಂತ ಒಂದು ಸಿನಿಮಾ ಬಂದಿದೆ. ಆ ಸಿನಿಮಾದ creative head R J Pradeepa. Thank you so much. ನಮಸ್ಕಾರ.
ಧನ್ಯವಾದಗಳು, thank you captain. ತುಂಬಾ ಖುಷಿ ಆಗ್ತಿದೆ keerthi E N T clinic finally ಬಂದಿರೋದಕ್ಕೆ ಪೇಷಂಟ್ ಆಗಿ.
ಶುರು ಮಾಡ್ದಾಗ ಕರೆದಿದ್ದು ಎರಡನೇ ವರ್ಷದ ಪುಣ್ಯ ಸ್ಮರಣೆಗೆ ಬಂದಿದ್ದಾರೆ.
ಇಲ್ಲ, ಚಾನಲ್ ಬೆಳೀಲಿ ಅಂತ ಬಿಟ್ಟಿದ್ವಿ.
ಸಿಕ್ಕಾಪಟ್ಟೆ ಬೆಳೆದು ಬಿಡ್ತು, ಹಿಡಿಯೋಕ್ಕೆ ಆಗ್ತಿಲ್ಲ.
ಹೌದು,
ಅದರ ಜೊತೆಗೆ ಮತ್ತೊಬ್ಬರು ದುಡ್ಡು ಕೊಡೋರು ಬಂದಿದ್ದಾರೆ, ಅವ್ರ ಬಗ್ಗೆ ಹೇಳಲೇಬೇಕು. ಇವರ ಸಾಧನೆ ಅವ್ರಿಗಿಂತ ಎತ್ತರ, ಅಷ್ಟೇ ಅಲ್ಲ ಇವ್ರ ಸಾಧನೆ ಅವರಷ್ಟೇ ಸುಂದರ. ಬೆಳ್ಳಿತೆರೆ ಮತ್ತು ಕಿರುತೆರೆಯಲ್ಲಿ ತಮ್ಮ ನಟನೆಯಿಂದಲೇ ಪ್ರಖ್ಯಾತಿ ಪಡೆದಿರುವಂತಹ ನಟಿ ಇವರು. ಜೊತೆಗೆ Maryade prashne ಚಿತ್ರಕ್ಕೆ ಬಂಡವಾಳ ಹಾಕಿರೋರು Shwetha ಆರ್ ಪ್ರಸಾದ್ ಅವರು, ಆರ್ ಜೆ ಪ್ರದೀಪ್ ಅವರ ಏಕೈಕ ಪತ್ನಿ. ಧನ್ಯವಾದ ನಮ್ಮ ಚಾನೆಲ್ಗೆ ವಿಸಿಟ್ ಮಾಡಿದ್ದಕ್ಕೆ. ಹೇಳಿ, ಗಂಡನ್ ನಂಬಿ ಹೆಂಗೆ ದುಡ್ಡು ಹಾಕಿದ್ರಿ ಸಿನಿಮಾಗೆ?
ಹೆಂಗೆ ಅಂದರೆ ಅವರು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕಿಂಗ್, ಅದು ನನಗಿಂತ ಚೆನ್ನಾಗಿ ಯಾರಿಗೆ ಗೊತ್ತಿರುತ್ತೆ. ನಾನು ಕೊಟ್ಟಿರೋ ದುಡ್ಡನ್ನ ಡಬಲ್ಲು ಟ್ರಿಪಲ್ಲು ಮಾಡ್ತಾರೆ. ಹಲೋ, ಯಾಕೆ?
ನಿಜ ಇದೆ, ಹೆಂಡತಿ ದುಡ್ಡಲ್ಲಿ ಪಿಕ್ಚರ್ ಮಾಡ್ತಾನೆ ಅಂತ ಆಗ್ಬಿಡ್ತಾರೆ.
ಹಾ, ಮತ್ತೆ ಹೌದಲ್ವಾ, ಪ್ರೊಡ್ಯೂಸರ್ ನಾನು ಅಂದ್ಮೇಲೆ ಅದೇ ಸತ್ಯ.
ಹೌದು ಹೌದು ಹೌದು
ಸೊ ಹಾಕಿರೋ ದುಡ್ಡು ಡಬಲ್ ಟ್ರಿಪಲ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗೊಬ್ಳಿಗೆ ಇದೆ, ಅದಕ್ಕೋಸ್ಕರ ಹಾಕಿದೆ.
ಹೌದು ಹೌದು.
ಕೆಲವು ಮನೆಗಳಲ್ಲಿ ಹೆಂಡತಿ ಹತ್ರ ಏನಾದ್ರು ದುಡ್ಡು ಕೇಳಿದ್ರೆ ಸಾಸಿವೆ ಡಬ್ಬಿ ಇರೋ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡ್ತಾರೆ, ನೀವು ಕೋಟ್ಯಾಂತರ ರೂಪಾಯಿ ಹಾಕ್ಬಿಟ್ಟಿದ್ದೀರಾ.
ಅದು ಕುಡಿಯೋಕೆ ಕೇಳ್ತಾರೆ, ಇದು ದುಡಿಯೋಕ್ಕಲ್ವಾ, ಅದಕ್ಕೆ.
ಸೂಪರ್. ನಮ್ಮ ಚಾನೆಲ್ನಲ್ಲಿ ಒಂದು ಸೆಗ್ಮೆಂಟ್ ಇದೆ, ನೀವು ಕೇಳಬಾರ್ದು ನಾವು ಹೇಳಬಾರ್ದು ಅಂತ.
ನೀವು ಕೇಳಬಾರದು, ನಾವು ಹೇಳಬಾರದು.
ಯಾಕೆ ಇದನ್ನು ಕೇಳ್ತೀನಿ ಅಂದರೆ, ನೀವು ನಿಮ್ಮ ಸಿನಿಮಾಗಳ ಜೊತೆಗೆ ನಿಮ್ಮ ವೈಯಕ್ತಿಕ ಸಾಧನೆಗಳಿಂದ ಅನೇಕ ಇಂಟರ್ವ್ಯೂಗಳನ್ನು ಕೊಟ್ಟಿರ್ತೀರ. ತುಂಬ ಪ್ರಶ್ನೆಗಳನ್ನು ಕೇಳ್ಬಿಟ್ಟಿರ್ತಾರೆ ಮತ್ತು ರಿಪೀಟ್ ಆಗಿರುತ್ತೆ. ಯಾವ್ಯಾವ ಪ್ರಶ್ನೆಗಳನ್ನು ನೀವು ಕೇಳಬಾರ್ದು ಅಂದರೆ ನಾನು ಅದನ್ನು ಕೇಳಲ್ಲ.
ಆ ಥರದ್ದೇನಿಲ್ಲ.
ನಮ್ಮ ಲವ್ ಸ್ಟೋರಿ ಸಾಕಾಗೋಗಿದೆ ಹೇಳಿ ಹೇಳಿ, ಅದನ್ನು ಕೇಳಬಾರ್ದು.
ಓಕೆ,
ಆಮೇಲೆ ಎಷ್ಟು ವರ್ಷ ಆಗಿದೆ ಮದುವೆ ಆಗಿ, ಮಗು ಯಾವಾಗ, ಇದನ್ನ ದಯವಿಟ್ಟು ಕೇಳಬೇಡಿ.
ಮಗು ಯಾವಾಗ
ಮಗು ಯಾವಾಗ ಮಗು ಯಾವಾಗ ಮಗು ಯಾವಾಗ ಅದನ್ನು ಬಿಟ್ಟು ಬೇರೆ ಏನು ಬೇಕಾದ್ರೂ ಕೇಳ್ಬೋದು.
ಏನ್ ಬೇಕಾದ್ರೆ ಕೇಳಿ.
ಬಟ್ ಆ್ಯಕ್ಚುಲಿ ಹೇಳಬೇಕಂದ್ರೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂದು ರೂಮರ್ ಇದೆ.
ಹ್ಮ್
ಅಂದರೆ ನೀವು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಇಲ್ಲಿ ಹೇಳಲೇಬೇಕು ಅಂತ ಅನ್ನಿಸ್ತು ಹೇಳ್ತಾ ಇದ್ದೀನಿ. ಎಸ್ಪೆಷಲಿ ನಿಮ್ಮ ಫ್ಯಾಮಿಲಿ ಬಗ್ಗೆ. ನಿಮ್ಮ ತಾಯಿ ಏನೋ ಫೇರ್ ಆ್ಯಂಡ್ ಲವ್ಲಿ ನುಂಗ್ಬಿಟ್ಟಿದ್ರಂತೆ ಹೌದಾ?
ಯಾಕೆ?
ನೀವು ಇಷ್ಟು ಬೆಳ್ಳ ಊಟಕ್ಕೆ
ನಾನು ಮಾಮೂಲಾಗೇ ಇದ್ದೀನಿ, ಇವ್ರ ಪಕ್ಕ ನಿಂತ್ಕೊಂಡಾಗ ಕೇಳಿಸ್ ಕಾಣಿಸ್ತೀನಿ ಅಷ್ಟೇ.
ಗೊತ್ತೂ ಆಗ್ಲಿಲ್ಲ ಅವಳಿಗೆ. ಫಸ್ಟ್ ಫಸ್ಟ್ ಯಪ್ಪ, Maryade prashane.
ನಿಮ್ಮಮ್ಮಂಗೂ ಹೇಳೋದಲ್ಲ ಫೇರ್ ಅಂಡ್ ಲವ್ಲಿ ನುಂಗಕ್ಕೆ?
ಏನು ಬರೀ ಬಿಸ್ಲರಿ ವಾಟ್ಲಿಗೆ ಕುಡಿಯೋದ ನೀವು?
ಇಲ್ಲಪ್ಪ, ನಾನು ನಮ್ಮೂರು ನೀರೇ ಕುಡಿಯೋದು, ತುಂಗಾ ಹೊಳೆಯ ನೀರು.
ತುಂಗಾ ಹೊಳೆ, ಶಿವಮೊಗ್ಗ.
ಹೌದು.
ನಿಮ್ದು ಯಾವರು?
ಚಿಕ್ಕಬಳ್ಳಾಪುರ ನಮ್ದು ಒಂಥರ ಡ್ರೈ ಝೋನ್ ಅದು, ಎಲ್ಲ ಕಲ್ಲು ಬಂಡೆ ಎಲ್ಲನೂ ಕಪ್ಪಿಗೆ ಇರುತ್ತೆ. ನಾವು
ಓಕೆ, ಯಾಕೆ ಸಿನಿಮಾ ಹೆಸರು Maryade prashane?
ಅಂದರೆ ಬರ್ದಿರೋ ಕತೆ ಬಂದು ಒಂದು ಮಿಡಲ್ ಕ್ಲಾಸ್ ಬಗ್ಗೆ. ಆ್ಯಂಡ್ ಮಿಡಲ್ ಕ್ಲಾಸ್ನಲ್ಲಿ ಸೊಸೈಟಿಗೆ ಹೆದರೋದು ಸಿಕ್ಕಾಪಟ್ಟೆ ಜಾಸ್ತಿ. ಅಂದರೆ ನಮ್ಮ ಮರ್ಯಾದೆ ಕಳಿಬೇಡ, ಮರ್ಯಾದೆಯಿಂದ ಇರಬೇಕು, ನಮ್ದೊಂದು ಝೋನ್ ಹಾಕೊಂಡ್ಬಿಡ್ತೀವಿ ಗೊತ್ತಾ. ಸೊ ಆ್ಯಂಡ್ ಎಸ್ಪೆಷಲಿ ಎಲ್ಲರಿಗೂ ಒಂದು ರೆಸ್ಪೆಕ್ಟ್ ಬೇಕಾಗಿರುತ್ತೆ. ಅಂದರೆ ನಾನು ನಿಮಗೆ ರೆಸ್ಪೆಕ್ಟ್ ಕೊಟ್ಟರೆ ನೀವು ನನಗೆ ರೆಸ್ಪೆಕ್ಟ್ ಕೊಡ್ತೀರಾ. ನಾನು ನಿಮ್ಗೇನೋ ಸಿಂಗ್ಲರಲ್ಲಿ ಮಾತಾಡಿದ್ರೆ ನಿಮಗೆ ಪರಿಚಯ ಇದ್ದರೆ ಬೇರೆ ಥರ, ಇಲ್ಲ ಅಂತ ಹೇಳಿದ್ರೆ ಸಡನ್ನಾಗಿ ಒಂಥರ ಯೋಚನೆ ಬರುತ್ತಲ್ವ, ಇವ್ನು ಯಾರು ಹಿಂಗೆ ಅನ್ಬಿಟ್ನಲ್ಲ ನನಗೆ ಹಿಂಗೆ ಅಂತ. ಸೊ ಮರ್ಯಾದೆ ಕೊಟ್ಟು ತಗೊಳ್ಳೋವಂಥದ್ದು ಇರೋದು ವಿಷಯ.
ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ಬೇರೆಯವ್ರದ್ದು ಮರ್ಯಾದೆ ತೆಗಿಬೇಕು ಅನ್ನೋ ಸಿಚುಯೇಷನ್ ಬಂದಾಗ ವಾಪಸ್ ಕೊಡ್ತೀವಿ ಗೊತ್ತಾ.
ಹ್ಞೂ ಬಟ್ ನನಗೆ ಈ ಟೈಟಲ್ ಸಖತ್ ಇಷ್ಟ ಆಯಿತು.
ಸೊ ಅದು ಸಿನಿಮಾದಲ್ಲಿರೋ ಹ್ಞೂ
ಯಾರು ಸಜೆಸ್ಟ್ ಮಾಡಿ ಟೈಟಲ್?
ಈ ನಮ್ಮ ನಾಗರಾಜ್ ಸೋಮಯಾಜಿ ಅವರು ಡೈರೆಕ್ಟ್ರು.
ಡೈರೆಕ್ಟ್ರು.
ಆ್ಯಂಡ್ ಕತೆ ಎಲ್ಲ ಬರ್ದಿದ್ವಿ, ಟೈಟ್ಲ್ ಒಂದು ಏನೋ ವರ್ಕಿಂಗ್ ಟೈಟ್ಲ್ ಒಂದು ಇಟ್ಕೊಂಡಿದ್ವಿ. ಅದು ಇಬ್ರಿಗೂ ಇಷ್ಟ ಇರಲಿಲ್ಲ, ಗೊತ್ತಿತ್ತ ಚೇಂಜ್ ಮಾಡ್ತೀವಿ ಅಂತ. ಒಂದು ನೈಟ್ ಯಾವೆಲ್ಲ ಹನ್ನೆರಡುವರೆಗೆ ಫೋನ್ ಮಾಡ್ಬಿಟ್ಟು ನಾನೇನೋ ಹೇಳ್ತೀನಿ ಸುಮ್ಮನೆ ಕೇಳಿಸ್ಕೊಳ್ಳಿ ಅಂದರು. ಏನು Maryade prashne ಅಂದರು. ಏನದು ಟೈಟ್ಲ್ ಅದು? ಹಂಗ ಸರಿ ಬೆಳಗ್ಗೆವರೆಗೂ ಟೈಮ್ ಕೊಡಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಯೋಚನೆ ಮಾಡಿದೆ, ತುಂಬ ಆ್ಯಪ್ಟ್ ಆಗಿದೆ ಅಂತ ಅನಿಸ್ತು. ಅಂದರೆ ಬರ್ದಿರೋ ಎವ್ರಿ ಕ್ಯಾರೆಕ್ಟರ್ ಎವ್ರಿ ಲೇಯರು ಸಿನಿಮಾದಲ್ಲಿ ಹೋರಾಡ್ತಿರೋದು ಅವನವನ ಮರ್ಯಾದೆ ಪ್ರಶ್ನೆಗೋಸ್ಕರ.
ನನಗೆ ಸುಮಾರು ಒಂದು ಆರೆಂಟು ತಿಂಗಳ ಹಿಂದೆ Maryade prashne ಕತೆ ಹೇಳಿದರು. ನಾನು ಕತೆ ಎಲ್ಲ ಕೇಳೋದಕ್ಕೆ ಮುಂಚೆ ಒಂದು ಸಿನಿಮಾ ತೆಗಿತಾ ಇದ್ದೀನಿ, ಟೈಟಲ್ Maryade prashne ಅಂದಾಗಲೇ ಸಖತ್ ಇಂಪ್ರೆಸ್ ಆಗಿ ನಾನು ಹೇಳಿದೆ, ಕಾರಲ್ಲಿ ಕೂತ್ಕೊಂಡು ನಾವು ಕತೆ ಕೇಳಿದೆ.
ಇನ್ಫ್ಯಾಕ್ಟ್ ನೀವು ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ನಾವೆಲ್ಲ ಬ್ಯಾಡ್ಮಿಂಟನ್ ಆಡ್ತಿದ್ವಿ ಅವಾಗ. ಬ್ಯಾಡ್ಮಿಂಟನ್ ಮುಗಿಸಿ ಮನೆಗೆ ಬರ್ಬೇಕಾದ್ರೆ ಇದೊಂದು ಇನ್ಸಿಡೆಂಟ್ ಆಯಿತು. ಟೂ ಡೇಸ್ ಬಿಟ್ಬಿಟ್ಟು ವಾಪಸ್ ಬಂದ್ಬಿಟ್ಟು ಈ ಥರ ಏನೋ ಆಯಿತು, ಇದ್ರಲ್ಲಿ ಏನೋ ಕತೆ ಸಿಗ್ತದೆ ಅಂತ ಫಸ್ಟ್ ಆ್ಯಕ್ಚುಲಿ ಹೇಳಿದ್ದೆ ಕೀರ್ತಿಗೆ.
ಹಾಂ ಹೌದು. ಸೊ ಅವಾಗ ನಾನು ಫಸ್ಟ್ ಹೇಳಿದ್ ನಂಗೆ ಸಖತ್ ಇಷ್ಟ ಆಯಿತು ಟೈಟಲ್ಲು Maryade prashne. ಅಂದರೆ ಸಿನಿಮಾನ ಸೆಲ್ಲಿಂಗ್ ಪಾಯಿಂಟ್ ಒಂದು ಸಾವಿರ ಇರುತ್ತೆ, ಅದರ ಟೈಟಲ್ಲು ಒಂದು.
ಹೌದು.
ಆ ಟೈಟಲಿಂದನೇ ಜನ ಅರ್ಧ ಥಿಯೇಟ್ರಿಗೆ ಬರಬೇಕು ಅನ್ನೋ ಥರ. ಅಫ್ಕೋರ್ಸ್ ಈ ಸಿನಿಮಾದಲ್ಲಿ ನನಗೆ ನೀವು ರಿಲೀಸ್ ಮಾಡಿರೋ ಮೂರು ಹಾಡುಗಳು ತುಂಬ ಇಷ್ಟ.
ಹ್ಞೂ
ನಾ ನಾನಾಗುವೆ ಒಂದು,
ನಾನಾಗುವೆ ನಿನ್ನ ಜೊತೆ.
ಮತ್ತು ಟೇಕ್ it easy.
ಇನ್ನೊಂದು
ಎಲ್ಲೋಗ್ತಿರೋ ವಿಕ್ರಮ್ ಅವರು ಒಂದು ಬರ್ದಿರಲ್ಲ.
ಅವೆರಡು ಇನ್ನೂ ಬಿಟ್ಟಿಲ್ಲ. ಸಿನಿಮಾದಲ್ಲಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಲಿ ಅಂತ ಅದನ್ನು ಹಾಗೆ ಬಿಟ್ಟಿದ್ದೀವಿ. ಸಿನಿಮಾದಲ್ಲಿ ಅದನ್ನು ಕೇಳಿದಾಗ ಜನ ರಘು ದೀಕ್ಷಿತ್ ಅವ್ರ ಹಾಡು ಪ್ಲಸ್ ನವೀನ್ ಸಜ್ಜಿ ಅವ್ರ ಹಾಡು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಆಗಿ ಅದರಿಂದ ರಿಯಾಕ್ಷನ್ ಸಿಗ್ತಿದೆಯಲ್ಲ ಈಗ, ಅದು ಸಿಕ್ಕಾಪಟ್ಟೆ ಖುಷಿ ಕೊಡ್ತಿದೆ. ಆ್ಯಂಡ್ ವೆರಿ ಸೂನ್ ಅದನ್ನು ರಿಲೀಸ್ ಮಾಡ್ತೀವಿ.
ಅಂಡ್ ನಾನು ಪ್ರದೀಪ ಬಗ್ಗೆ ಹೇಳಬೇಕು ಅಂದರೆ, ನಾನು ಕಾಲೇಜ್ ಡೇಸಲ್ಲಿ ಹೋಗಬೇಕಾದ್ರೆ, ನಾನಲ್ಲ ಎಷ್ಟೊಂದು ಜನ ಎಸ್ಪೆಷಲಿ ಬೆಂಗಳೂರವರು ಕಾಲೇಜ್ ಡೇಸಲ್ಲಿ ಹೋಗ್ಬೇಕಂದ್ರೆ ಯಾರಿಗಾದ್ರೂ ರೇಡಿಯೋ ಜಾಕಿ ಮೇಲೆ ಕ್ರಶ್ ಆಗಿದ್ರೆ ಅದು ಪ್ರದೀಪ.
ವಯಸ್ಸಾಗೋಯ್ತು ಗುರು, ವಯಸ್ಸಾಗೋಯ್ತು ಗುರು,
ಈಗಲೂ ಈಗಲೂ ಬೇಜಾನ್ ಕ್ರಶ್ ಆಗ್ತಿತ್ತು.
ಹೌದೌದು, ಇವರ ಮಾತುಗಳನ್ನು ಕೇಳಿ ಮನಸ್ಸೋಲ್ದೇ ಇರೋರು ಯಾರೂ ಇಲ್ಲವೇ ಇಲ್ಲ. ಅದರಲ್ಲಿ ನಾನು ಒಬ್ಬ. ನಾನು ಯಾವ ವೇದಿಕೆಯಲ್ಲಿ ಬೇಕಾದ್ರೂ ಹೇಳ್ತೀನಿ, ನನ್ನ ಫೇವ್ರೇಟ್ Rj Pradeepa ಅಂತ.
Thank you.
Radio ಅಂತ ಬಂದಾಗ ಒಂದು ಮೂರು ಜನ ತುಂಬ ಇಷ್ಟ: R J Pradeepa, Rapid Rashmi, Niranjan Deshpande.
ಹಾಂ,
Entry.
ಆಯ್ತಪ್ಪ, ತುಂಬಾ ಚೆನ್ನಾಗಿತ್ತಪ್ಪ, ಬಹಳ ಚೆನ್ನಾಗಿತ್ತು.
ಇನ್ನು ವಾಯ್ಸ್ ಕೇಳೋಕ್ಕೆ ನೇತ್ರ.
ಎಫ್ ಅಂದ್ರೆ Radio City ninety one point one, ನಾನು ನೇತ್ರ.
ಸ್ಪಾಂಟೇನಿಯಸ್. ನಾವು ಯಾರು ಸ್ಕ್ರಿಪ್ಟ್ ಗಿಫ್ಟ್ ಏನು ಫಾಲೋ ಮಾಡ್ತಿರ್ಲಿಲ್ಲ ಆ್ಯಕ್ಚುಲಿ.
ಈ ಥರ ಅಫ್ಕೋರ್ಸ್ ನಾನು ಪ್ರದೀಪ ರೇಡಿಯೋದಲ್ಲಿ ಇವರ ಆರ್ ಜೆ ಹಿಂಗೆಲ್ಲ ಕೇಳಿ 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 ಅಷ್ಟು ಫಾಲೋ ಮಾಡಿ ರೇಡಿಯೋಗೆ ನಾನು ರೇಡಿಯೋದಲ್ಲೇ ಕೆಲಸ ಮಾಡಿದೆ. ಒಂದು ಇವ್ರ ಜೊತೆ ಎಲ್ಲ ಕೆಲಸ ಮಾಡೋ ಸೌಭಾಗ್ಯ ಸಿಕ್ತು. ಒಂದು ಆರು ವರ್ಷ ಕೆಲಸ ಮಾಡಿದ್ವಿ ನಾವು. ಸೊ
ಸೌಭಾಗ್ಯನೂ ಸಿಕ್ತು, ಸೌಜನ್ಯನೂ ಸಿಕ್ಕಿದ್ರು.
ಹೌದು, ಇದು ಡಿಲೀಟು. ಈ ಥರ ಎಲ್ಲ ಆಗಿ ಖುಷಿ ಇದೆ. ಈ ರೇಡಿಯೋ ಅಂತ ಬಂದಾಗ ಎಸ್ಪೆಷಲಿ ಮಾತಾಡಬೇಕಾದ್ರೆ ನಮ್ಮ ಮಾತುಗಳನ್ನು ಕಿವಿ ಮುಚ್ಚಿಸ್ಬಾರ್ದು, ಕಿವಿನ ಮೆಚ್ಚಿಸ್ಬೇಕು ಅಂತ. ಆ ಕ್ಯಾಟಗರಿಲಿ ಪ್ರದೀಪ ಹೈ ಸ್ಟ್ಯಾಂಡರ್ಡ್ಸು. ಸೊ ಹಾಗೆ ನಾವು ನಿಜವಾಗ್ಲೂ ಅದು ಅವಾಗ ಐದರಿಂದ ಒಂಬತ್ತು ಅನ್ಸುತ್ತಲ್ವಾ, ಕರೆಕ್ಟ್ ಐದು ಗಂಟೆಗೆ ಬಂದು ಒಂದು ಲಿಂಕ್ ಬರೋದು, ಫುಲ್ ಎನರ್ಜಿಲಿ ವಾಟ್ಸಾಪ್ ಅಂತ ಅದು ಕೇಳೋದೇ ಒಂದು ಆನಂದ.
ಐದು ಗಂಟೆಯಿಂದ ಒಂಬತ್ತು ಗಂಟೆ.
ನಾವು ಎಲ್ಲಿದ್ರು ಟ್ರಾಫಿಕಲ್ಲಿದ್ರು ಯಾವ್ಯಾವ್ದು ಆಫೀಸ್ಗೆ ಹೋಗ್ತಾ ಇದ್ವಿ, ಅದು ಮುಗಿಸ್ಕೊಂಡು ಐದು ಗಂಟೆಗೆ ಎಲ್ಲಿರೋ ಫಸ್ಟ್ ಇದೊಂದು ಲಿಂಕ್ ಕೇಳ್ಬಿಡೋಣ ಅಂತ. ಈಗ ಅದು ಬಸರಿ ಬೈಕೆ ಅಂತಾರಲ್ಲ, ಆ ಥರ ಬಹುಜನರ ಲಿಸ್ನರ್ಸ್ ಮತ್ತು ವೀಕ್ಷಕರ ಬಯಕೆ ಮೇರೆಗೆ ಪ್ರದೀಪ ಅವರ ಆರ್ ಜೆಯಿಂಗ್ನ ಮೊದಲನೇ ಸಲ ಸಂಜೆ ಐದು ಗಂಟೆಗೆ ಬಂದಿದ ತಕ್ಷಣ ಶೋ ಶುರು ಮಾಡ್ತಾ ಇದ್ದಿದ್ದು ಹೆಂಗೆ ಅಂತ ಹೇಳ್ಬಿಟ್ಟು Maryade prashne ಬಗ್ಗೆನೇ ಮಾತಾಡ್ಬೇಕು. ನಿಮಗೂ ಮರ್ಯಾದೆ ಪ್ರಶ್ನೆಗೂ ಸಂಬಂಧ ಇಲ್ಲ.
ಓಕೆ,
ಪ್ರೊಡ್ಯೂಸರ್ ಅಲ್ಲಿದ್ದಾರೆ, ಪ್ರೊಡ್ಯೂಸರ್ಗೆ ಲೈನ್ ಕನೆಕ್ಟ್ ಮಾಡಿ ಫೋನಿನ ಥರ, ಆಮೇಲೆ ಕಾನ್ ಕಾಲಲ್ಲಿ ನನ್ನ ಕನೆಕ್ಟ್ ಮಾಡ್ಕೊಳ್ಳಿ. Maryade prashne ರಿಲೀಸ್ ಆಗಿ ಚೆನ್ನಾಗಿ ಹೆಂಗಿದ್ರು ಓಡ್ತಿದೆ, ಅದ್ರ ಬಗ್ಗೆನೇ ಒಂದು ಶೋ ಶುರು ಮಾಡೋಣ.
ಡನ್. ಓಕೆ, ರೇಡಿಯೋ ಸ್ಟೈಲಲ್ಲಿ ವಾಟ್ಸ್ಆಪ್.
ಪ್ರದೀಪ ಸ್ಟೈಲಲ್ಲಿ ಹೆಂಗೆ ಮಾಡ್ತೀರಾ ಇದು ನಿಮ್ಮ?
ನಮಸ್ಕಾರ, ನಾನು ನಿಮ್ಮ Rj Pradeepa. ನೀವು ನೋಡ್ತಾ ಇರೋ keerthi ent clinic. ಇವತ್ತು Maryade prashne ಸಿನಿಮಾ ರಿಲೀಸ್ ಆಗ್ಬಿಟ್ಟು ಸೂಪರ್ ಡೂಪರ್ ಆಗಿ ಎಲ್ಲ ಕಡೆ ರೆಸ್ಪಾನ್ಸ್ ಬರ್ತಿದೆ. ಪಿಕ್ಚರ್ ನೋಡ್ಬಿಟ್ಟು ಜನ ಹೇಳ್ತಿದ್ರು, ಯಾಕೆ ಇಷ್ಟು ದಿನ ಈ ಥರ ಪಿಕ್ಚರ್ ಬರಲಿಲ್ಲ ಕನ್ನಡದಲ್ಲಿ ಅಂತ. ಈ ಪಿಕ್ಚರ್ ಮಾಡಿರೋ ಸದ್ಯಕ್ಕೆ ನನ್ನ ಜೊತೆಗಿದ್ದಾರೆ ಪ್ರೊಡ್ಯೂಸರ್ Shwetha ಆರ್ ಪ್ರಸಾದ್. ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ, ಎಲ್ಲ ಜನ ಹೊಗಳ್ತಾ ಇದ್ದಾರೆ, ಜಾಸ್ತಿ ಜನ ಸಿನಿಮಾಗೆ ಹೋಗ್ತಾ ಇದ್ದಾರೆ, ಇಡೀ ವೀಕೆಂಡ್ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಖುಷಿ ಆಗ್ತದೆ.
ಹಾಂ, ಬಟ್ ಈ ಸಿನಿಮಾ ಪ್ರಮೋಷನ್ಸ್ ಟೈಮ್ನಲ್ಲೇ ಜನ ಒಂಥರ ಈ ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಪ್ರಮೋಷನ್ಸ್ ಇವ್ರದ್ದು, ಇವರು ಪೋಸ್ಟರ್ಸ್ ಡಿಫ್ರೆಂಟ್ ಆಗಿದೆ, ಇವ್ರ ಹಾಡುಗಳು ಡಿಫ್ರೆಂಟ್ ಆಗಿದೆ, ಈ ಥರ ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಅಂತಲೇ ಯೋಚನೆ ಮಾಡ್ತಿದ್ರು. ಸಿನಿಮಾ ಬಂದಾದ್ಮೇಲೂ ಕೂಡ ಈಗ ಸಿನಿಮಾ ನೋಡ್ಬಿಟ್ಟು ಹೇಳ್ತಿರುವಂಥ ಆ ಬೆಸ್ಟ್ ಫೀಡ್ಬ್ಯಾಕ್ ಏನು ಸಿಗ್ತಾ ಇದೆ ಪ್ರೊಡ್ಯೂಸರ್ಗೆ?
ಎಲ್ಲರೂ ರಿಲೇಟ್ ಆಗೋಂಥ ಒಂದು ಕಾಂಟೆಂಟ್ ಮಾಡಿದ್ದೀರಾ, ಇದೇ ಬೇಕಾಗಿತ್ತು. ಸೊ ಒಳ್ಳೆ ಕಾಂಟೆಂಟ್ ಮಾಡಿದ್ದೀರಾ, ನೋಡ್ತೀವಿ ಅಂತ ಹೇಳ್ತಿದ್ದಾರೆ.
ಸೊ ಬೆಂಗಳೂರಿನ ಕತೆ ಅಂತ ಪ್ರದೀಪ ಯಾವಾಗ ಯಾವಾಗಲೂ ಇಂಟರ್ವ್ಯೂ ಹೇಳ್ತಾ ಇದ್ದ. ಸೊ ಬೆಂಗಳೂರಿನಲ್ಲಿ ಸದ್ಯಕ್ಕೆ ನಮ್ಮ ಜೊತೆಗೆ ಇನ್ನೊಬ್ರು ಕಾಲರ್. ಸೊ ಬೆಂಗಳೂರಿನ ಕತೆ ನೋಡ್ಕೊಂಡ್ ಬಂದಿದ್ದೀರಾ, ಹೇಗನ್ಸ್ತು Maryade prashne?
Sir first of all thank you sir. Daily try ಮಾಡ್ತೀನಿ, ನಿಮ್ಮ ಕಾಲ್ಗೆ ಇಲ್ಲ ಕಾಲೇ ಸಿಗಲ್ಲ ಸರ್. ಖುಷಿ ಆಗ್ತಾ ಇದೆ ನಿಮ್ಮ ಜೊತೆ ಮಾತಾಡ್ತಾರೆ.
ಕೈಗಾರು ಟ್ರೈ ಮಾಡ್ಬೇಕಿತ್ತು, ಕಾಲ್ ಸಿಕ್ಕಿಲ್ಲ, ಕೈ ಸಿಕ್ಕಿರೋದು.
ಎಲ್ಲ ಎಸ್ ಎಫ್ ಎಕ್ಸ್ ಟೊಯ್ ಕೊಯ್ ಅಂತೆಲ್ಲ ಆಗ್ತಿರ್ತಾರೆ. ಸಖತ್ ಖುಷಿ ಆಗುತ್ತೆ ಸರ್. ಅವರು ಪ್ರೊಡ್ಯೂಸರ್ ಅಕ್ಕನೂ ಲೈನಲ್ಲಿ ಇದ್ದಾರಾ?
ಹಾ,
ಹೌದೌದು,
ಅವ್ರ ಜೊತೆ ಮಾತಾಡ್ಬೋದಾ ಸರ್? ನಿಮ್ಮ ಜೊತೆ ಆಮೇಲೆ ಮಾತಾಡ್ತೀನಿ.
ಮಾತಾಡಿ, ಕತೆ ಇದ್ರೆ ಹೇಳಿ ನೆಕ್ಸ್ಟ್ ಪಿಕ್ಚರ್ಗೆ.
ಅಕ್ಕ ಹಾಕಿದ ದುಡ್ಡೆಲ್ಲ ಬಂತಾ?
ಬರ್ತಾ ಇದೆಯಲ್ಲ, ಡಬಲ್ ಟ್ರಿಪಲ್ ಬರ್ತಾ ಇದೆ.
ಎಷ್ಟು ಹಾಕಿದ್ರಿ ಅಕ್ಕ?
ಇದೆಲ್ಲ ಆಮೇಲೆ ಸೈಡಲ್ಲಿ ಮಾತಾಡೋಣ, ಈಗಲೇ ಬೇಡ. ಯಾಕೆ ನೆಕ್ಸ್ಟ್ ಸಿನಿಮಾ ಏನಾದ್ರು ನೀವು ದುಡ್ಡು ಹಾಕ್ತೀನಿ ಅನ್ಕೊಂಡಿದ್ದೀರಾ?
ಹ್ಞೂ ಅಕ್ಕ, ಒಂದ್ ಕತೆ ಐತೆ. ಒಂದ್ ಹುಡುಗಿ ಫುಲ್ ದೊಡ್ಡೋಳಾಗ್ತಾಳಕ್ಕ.
ಫುಲ್ ಆಗ್ಬಿಡ್ತಾಳ?
ಕಾಯ್ಬೇಕಾಗುತ್ತೆ.
ಫುಲ್ಲು. ನೀವು ಆಮೇಲೆ ಅಡ್ವಾನ್ಸ್ ಕೊಟ್ರೆ ಮಿಕ್ಕಿದ್ದು ಹೇಳ್ತೀನಿ ಅಕ್ಕ.
ಅಲ್ಲ, ಸೈಟ್ ಜಮೀನ್ ಏನೋ ನೀವೇ ಮಾರಿ ಹಾಕ್ತೀರಾ ಅನ್ಕೊಂಡಿದ್ದೆ. ಸರಿ, ಆಮೇಲೆ ಮಾತಾಡೋಣ ಬಿಡಿ ಇದ್ರ ಬಗ್ಗೆ.
ಸೂಪರ್. ಈಗ ನಮಗೋಸ್ಕರ ಅಣ್ಣ Maryade prashne ಹಾಡು ಹಾಕ್ಬೋದಾ ಅಣ್ಣ?
ಖಂಡಿತವಾಗ್ಲೂ ನಾವು ಕೂತಿರೋದು ಹಾಡೋಕೆ Maryade prashne ಸಿನಿಮಾದ ಹಾಡು ನಿಮಗೋಸ್ಕರ.
Thank you. ಈ ಥರ ಇರ್ತಾ ಇತ್ತು ರೇಡಿಯೋ ಜಾಕಿ ಮಾಡೋದು.
ಅಂಡ್ ಲೈವ್ಲಿ ಫೀಲಿಂಗ್ ಅದು ಆ್ಯಕ್ಚುಲಿ ಮಜಾ ಇರೋದು.
ನಮ್ಮದ್ರಲ್ಲಿ ಆ್ಯಕ್ಚುಲಿ ಒಂದು ಸೆಗ್ಮೆಂಟ್ ಇದೆ, ಕಪಲ್ ಏನಾದ್ರು ಬಂದರೆ ಅವರಿಬ್ಬರು ವಿಚಾರಗಳನ್ನು ಜನಕ್ಕೆ ಹೇಗೆ ತಲುಪಿಸೋದು ಅಂತ. ಸೊ ಇವಾಗ Shwetha ಅವರು ಪ್ರದೀಪ ಬಗ್ಗೆ ಮೂರು ಸುಳ್ಳು ಹೇಳಬೇಕು.
ಹ್ಮ್
ಬೇಜಾನ್ ಹೇಳ್ತಾರೆ.
ಅಲ್ಲ, ಸತ್ಯ ಹೇಳಕ್ಕೇನು ಇಲ್ಲ, ಬರೀ ಸುಳ್ಳು ಹೇಳೋದು ಮತ್ತಿನ್ನೇನು.
ಇಲ್ಲ, ಅದು ಸುಳ್ಳು, ಅದೇ ಸುಳ್ಳು ಹೇಳು, ಪರವಾಗಿಲ್ಲ.
ಪ್ರದೀಪನಂತ ಗಂಡ ಸಿಗಕ್ಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ. ಅವನಿಗೆ ಓ ಸಿ ಡಿ, ಮನೇಲಿ ನಾನು ಎಲ್ಲ ಹರಡಿದ್ರು ಸರಿ, ಅವನ್ ಟಕ್ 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 ಅಂತ ಕ್ಲೀನ್ ಮಾಡ್ಬಿಡ್ಬೇಕು. ಬೆಳಗ್ಗೆ ಆರು ಗಂಟೆಗೆ ಎದ್ದು ನನಗೆ ಫಸ್ಟ್ ಕಾಫಿ ಕೊಡೋದೆ ಪ್ರದೀಪ, ಆಯ್ತಾ? ನಂದು ಬಟ್ಟೆ ಎಲ್ಲ ಅಯನ್ ಆಗಿ ಶೂಟಿಗೆ ಹೋಗೋಕ್ಕಿಂತ ಮುಂಚೆ ಯಾವ್ದು ಹಾಕ್ಬೇಕು ಡಿಸೈಡ್ ಮಾಡಿ ಕೊಡೋದೇ ಪ್ರದೀಪ. ಸಾಕ ಮೂರಿಗೆ ನಿಲ್ಸ್ಲಾ ಇನ್ನೊಂದ್ ಸ್ವಲ್ಪ ಹೇಳ?
ಸುಳ್ಳು ತಾನೇ ಕೇಳಿದ್ದು. ಹಾ, ಓಕೆ.
ಅಲ್ಲ ಸಾಕು, ಮೂರಿಗೆ ಹೇಳ, ಇನ್ನೂ ಹೇಳ.
ಅಲ್ಲ,
ಬರ್ಲಿ ಬರ್ಲಿ,
ಹೌದಾ? ಆಮೇಲೆ ನಮ್ಮ ಮನೆಗೆ ಅಂದ್ರೆ ತರಕಾರಿ ತರೋದು, ಯಾವ ಈರುಳ್ಳಿಗೆ ಎಷ್ಟು ರೇಟು, ಕ್ಯಾರೆಟಿಗೆ ಎಷ್ಟು ರೇಟು ಎಲ್ಲ ಗೊತ್ತು. ದಿನಸಿಗೆ ಎಷ್ಟು ಖರ್ಚಾಗುತ್ತೆ ಪ್ರದೀಪಂಗೆ ಗೊತ್ತು. ಆಮೇಲೆ ಕರೆಂಟ್ ಬಿಲ್ ಎಷ್ಟು ಬರುತ್ತೆ, ಯಾವ ದಿನ ಅದನ್ನ ಪೇ ಮಾಡಬೇಕು, ಎಲ್ಲ ಪರ್ಫೆಕ್ಟ್. ಮನೆಯಲ್ಲಿ ಕಂಪ್ಲೀಟ್ ಜವಾಬ್ದಾರಿ ನಮ್ಮ ಮನೆಯವ್ರದ್ದು.
ವಾವ್.
ಎಲ್ಲರಿಗೂ ಪ್ರದೀಪನಂತ ಗಂಡನೇ ಸಿಗ್ಲಿ ಅಂತ ಹಾರೈಸ್ತಾ ಈಗ ಪ್ರದೀಪ ಅವರು ಶ್ರೀ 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 Shwetha ಪ್ರಸಾದ್ ಅವ್ರ ಬಗ್ಗೆ ಹೇಳ್ತಾರೆ.
ಬಟ್ ತುಂಬಾ ಖುಷಿ ಆಗೋದು Shwetha ಬಗ್ಗೆ. ಬೆಳಗ್ಗೆ ಆರು ಗಂಟೆಗೆ ಎದ್ಬಿಟ್ಟು ಈ ರಂಗೋಲಿ ಹಾಕೋ ಅಭ್ಯಾಸ ಈಗಿನ ಹೆಣ್ಮಕ್ಳಿಗಿಲ್ಲ, ಬಟ್ ಶ್ವೇತನ್ಗಿದೆ.
ಓ ನೈಸ್.
ಹಾಕಿ ಬೆಳಗ್ಗೆ ಒಂದು ಕಾಫಿ ಎಲ್ಲ ಮಾಡಿ ನನ್ನ ಎಬ್ಸಿ
ಏ ಸುಳ್ಳು ಹೇಳ್ಬೇಕು ಮತ್ತೆ, ನಿನ್ನ ಎಬ್ಸೋದು ಕಾಫಿ ಮಾಡೋದು ಯಾರು?
ಎಲ್ಲ ಕರೆಕ್ಟು, ಬಿಸಿ ಇದೆ ನೀರು, ಹೋಗಿ ಸ್ನಾನ ಮಾಡ್ಕೊಳ್ಳಿ ಅಂತ ಹೇಳಿ ಈ ಥರ ಒಂದು ಶ್ರದ್ಧೆ ಇರುತ್ತಲ್ಲ, ಒಂದು ಗಂಡ ಅಂತ ಹೇಳಿದ್ರೆ ಒಂದು ಈ ಥರದ್ದು ಎಲ್ಲೂ ನೋಡಿಲ್ಲ. I think Shwetha ಅವರಲ್ಲಿ ಅದಿದೆ.
ಅಪರೂಪ.
ಹಾಂ, ಆ್ಯಂಡ್ ಲೈಫಲ್ಲಿ ಏನಾದ್ರು ಸಾಧನೆ ಮಾಡಬೇಕು ಅಂತ ಇರುತ್ತೆ ಗೊತ್ತಾ ಹೆಣ್ಮಕ್ಳಿಗೆ, ಇಲ್ಲ ಇದು ಮಾಡ್ಬಿಡ್ತೀನಿ ಅದು ಮಾಡ್ಬಿಡ್ತೀನಿ ಅಂತ, ಆ ಥರ ತುಂಬ ಇದೆ Shwetha ಅವ್ರಿಗೆ.
ನೈಸ್. ಹಾಂ
ಅಂದರೆ ಅವ್ರಿಗೆ ಟ್ರಾವೆಲ್ ಮಾಡೋದಂದ್ರೆ ಇಷ್ಟ ಇಲ್ಲ, ಎಲ್ಲೂ
ಹ್ಞೂ ಹೌದು.
ನನ್ ಗಂಡನ ಜೊತೆಲೇ ಮನೇಲೇ ಇರ್ಬೇಕು ಅಂತ ತುಂಬಾ ಆಸೆಪ್ಪ ನನಗೆ, ಅದಕ್ಕೆ ಎಲ್ಲೂ ಹೋಗೋದಿಲ್ಲ ಮನೆ ಬಿಟ್ಟು.
ಎಲ್ಲೂ ಹೋಗಲ್ಲ.
ಸೊ ನಿಮ್ಮ ಮನೆಗೆ ಸಿ ಸಿ ಟಿ ವಿನೂ ಬೇಡ, ಸೆಕ್ಯೂರಿಟಿನೂ ಬೇಡ, ಯಾವಾಗಲೂ ಇವರೇ ಇರ್ತಾರೆ.
ಹಾ, ಯಾವಾಗಲೂ ಇಲ್ಲೇ ಇರ್ತಾರೆ.
ಹ್ಞೂ ನೈಸ್. ತುಂಬ ಖುಷಿ ಆಯಿತು ನಿಮ್ಮ ಬಗ್ಗೆ ಕೇಳಿ.
ತುಂಬಾ ಒಳ್ಳೆ ಸತ್ಯಗಳು ಹೇಳಿದ್ಯಾ.
ಇವತ್ತು ಇಬ್ಬರು ಮನೆಗೆ ಹೋಗಿ ರಾತ್ರಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಅಂತ ಹೇಳ್ತಾ, Shwetha, ನೀವು ಪ್ರತಿದಿನ ಶೂಟಲ್ಲಿ ಬ್ಯುಸಿ ಇರ್ತೀರಾ?
ಇಲ್ಲಪ್ಪ, ಪ್ರತಿದಿನ ಮಾಡ ಅಲ್ಲೇ ಮನೆಯಲ್ಲಿ ಕ್ಯಾಂಡಿಡ್ ಶೂಟ್ಸ್ ಎಲ್ಲ ಮಾಡ್ತಾ ಇರ್ತೀವಿ.
ಇಲ್ಲ ಫೋಟೋ ಶೂಟಲ್ಲಿ? ಒಂದು ಸಿನಿಮಾ ಶೂಟು ಇಲ್ಲ ಸೀರಿಯಲ್ ಶೂಟು ಇಲ್ಲ ಫೋಟೋ ಶೂಟು, ಒಟ್ಟು ಶೂಟ್ ಇರಲೇಬೇಕು ನಿಮಗೆ, ಅದೇ ಉಸಿರಾಟ.
ಬಟ್ ಒಂದು ಸಮಾಧಾನ ಏನಂದ್ರೆ ಡ್ಯಾನ್ಸ್ ಗಿನ್ಸ್ ಮಾಡ್ಕೊಂಡು ರೀಲ್ಸ್ ಎಲ್ಲ ಮಾಡಲ್ಲ.
ಆ ಥರ ಬೇರೆಯವ್ರು ಮಾಡ್ತಾರೆ, ಅದು ಬೇರೆ ಕ್ಯಾಟಗರಿ, ನಮ್ದು ಈ ಕ್ಯಾಟಗರಿಯಲ್ಲಿ ನೋಡ್ತಿರ್ತಾರೆ.
ಸೊ ಈ ಕಪಲ್ ವಿಚಾರ ಮಾತಾಡ್ತಾ ಒಂದು ಪ್ಲಸ್ ಮೈನಸ್ ಗೇಮ್ ಅಂತ ಇದೆ.
ಓಕೆ,
ನಾನು ಪ್ಲಸ್ ಅಂದಾಗ ನೀವು Shwetha ಅವ್ರನ್ನ ಹೊಗಳ್ತಾ ಇರ್ತೀರಾ, ಮೈನಸ್ ಅಂದಿದ ತಕ್ಷಣ ಅದನ್ನೇ ನೆಗೆಟಿವ್ ಆಗಿ ಕನ್ವರ್ಟ್ ಮಾಡ್ತೀರಾ, ಓಕೆನಾ? ಸೊ ಯಾವ ವಿಚಾರ ಏನೋ ಒಂದು ಹೇಳ್ತಿರ್ತೀರಾ, ಪ್ಲಸ್ ಅಂದಿದ ತಕ್ಷಣ ಅವ್ರನ್ನ ಹೊಗಳ್ತಾ ಇರಬೇಕು, ಅದೇ ವಿಚಾರನ ಮೈನಸ್ ಆಗಿ ಕನ್ವರ್ಟ್ ಮಾಡಬೇಕು. Shwetha ಅವರು ಫಸ್ಟ್ ಆಡಲಿ, ಲೇಡೀಸ್ ಫಸ್ಟು, ಆಮೇಲೆ ಓಕೆನಾ? Shwetha ಅವರೇ ಶುರು. ಪ್ಲಸ್
ಪ್ರದೀಪ ನನಗೆ ಎಷ್ಟು ಟೈಮ್ ಕೊಡ್ತಾನೆ ಅಂದರೆ ಬೇರೆ ಹುಡುಗಿಯರೆಲ್ಲ ಜೆಲಸ್ ಆಗ್ಬಿಡ್ಬೇಕು. ಏನು ಗಂಡ ಇಷ್ಟೊಂದು ಕೇರ್ ಮಾಡ್ತಾನೆ, ಇಷ್ಟೊಂದು ಪ್ರೀತಿ ಕೊಡ್ತಾನೆ, ಯಾವಾಗಲೂ ಹೆಂಡತಿ ಜೊತೆನೇ ಇರ್ತಾನೆ, ಯಾವಾಗಲೂ ಹೆಂಡತಿ ಫೋಟೋಸೇ ತೆಗಿತಾ ಇರ್ತಾನೆ. ಬೇರೆಯವರೆಲ್ಲ ಗಲಾಟೆ ಮಾಡ್ಕೊಂಡಿದ್ದಾರೆ, ಡಿವೋರ್ಸ್ ತನಕ ಹೋಗ್ಬಿಟ್ಟಿದೆ ನನ್ನ ಫ್ರೆಂಡ್ಸಿಂದಂತೂ, ಪ್ರದೀಪ್ ಅಂತರಾನೇ ಫೋಟೋ ತೆಗಿಬೇಕು ಹೆಂಡತಿದು ಅಂತ. ಆ ರೇಂಜ್ಗೆ he is so caring loving ಅಂತ ಎಲ್ಲ ಅನ್ಕೊಂಡ್ರೆ ಸುಳ್ಳು.
minus
ಮನೆಯಲ್ಲೇ ಇರಲ್ಲ, ಫೋನ್ ಮಾಡಿ ಕೇಳಬೇಕು, ಹಲೋ ಇವತ್ತು ರಾತ್ರಿ ನಮ್ಮನೆಗೆ ಬರ್ತೀಯಾ, ಹಾ ಊಟ ಮಾಡ್ತೀಯಾ, ಜೊತೆಗೆ ಅಡ್ಗೆ ಮಾಡಿಸ್ಬೇಕಾ ಅಥವಾ ಅದನ್ನ ಫ್ರಿಜ್ಜಿಗೆ ಇಡ್ಲಾ, ಹನ್ನೆರಡು ಗಂಟೆ ಒಳಗೆ ಬರ್ತೀಯಾ, ಮುಖ ನೋಡ್ತೀವಾ ಬೆಳಗ್ಗೆ ಅಂತ ಇರುತ್ತೆ.
ಪ್ಲಸ್
ಆದ್ರೆ ಬೆಳಗ್ಗೆ ಎದ್ದಿದ್ದೆ ಕಾಫಿ ಮಾತ್ರ ಮಿಸ್ ಇಲ್ಲದೆ ಅವನೇ ಕೊಡೋದು ದಿನ, ಎಷ್ಟೇ ಟೈಮ್ ಬೇರೆ ಕಡೆ ಇದ್ರು ಬೆಳಗ್ಗೆ.
ಇಲ್ಲ, ನಿಜ ನಿಜ ಹೇಳಿ ಹೇಳಿ.
ಇಲ್ಲ, ನಿಜ.
ನಿಜಾನೇ ನಿಜಾನೇ.
ಹಾಂ ಓಕೆ, ಹಾಂ ಸಾರಿ, ಹಾಂ
ಇಲ್ಲ, ಅವಳು ಕೇಳಿ ನೀನು ಕಾಫಿ ಚೆನ್ನಾಗಿ ಮಾಡ್ತೀಯಾ ಮಾಡ್ಕೊಡು ಅಂತ.
ಅವನಿಗೆ
ಯಾವತ್ತೋ ಒಂದಿನ ಮಾಡ್ಕೊಟ್ಟಿದ್ ಮಾಡಿದ ತಪ್ಪು ಪ್ರತಿದಿನ ಮಾಡ್ಕೊಡೋ ಥರ ಆಗೋಯ್ತು.
ಅದಕ್ಕೆ ನಾನಂತೂ ಅಡುಗೆ ಬರುತ್ತೆ ಅಂತ ಹೇಳೋದೇ ಇಲ್ಲ, ಆ ಥರ ತಪ್ಪು ಮಾಡಂಗಿಲ್ಲ.
ನಮ್ಮ ಮನೆಗೆ ಯಾರು ಬಂದ್ರೆ ಇವ್ನು ಟೀ ತುಂಬಾ ಚೆನ್ನಾಗಿ ಮಾಡ್ತಾನೆ, ಹೋಗಿ ಮಾಡೋ
ನಾನು ಹೇಳ್ತೀನಿ, ಪ್ರದೀಪ ಟೀ ಮಾತ್ರ ಸಕ್ಕದಾಗಿ ಮಾಡ್ತಾನೆ ನಿಜವಾಗ್ಲೂ.
ಟೀ. ಅದ್ ಹೆಂಗೆ ಅಂದ್ರೆ ನಾನು ಅವಳಿಗೆ ಹೇಳಕ್ಕೆ ಆಗಲ್ಲ, ಫಸ್ಟೇ ಹೇಳ್ಬಿಟ್ಟಿರ್ತಾಳೆ ಇವ್ನು ಟೀ ಸಗದ ಮಾಡ್ತಾನೆ ಹೋಗೋ ಅಂತ.
ಮನೇಲಿ ಬಂದಾಗ ಯಾರಿಗಾದ್ರೂ ಅವರಿಗೆ ತುಂಬಾ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾನೆ. ನಾನು ಆರಾಮಾಗಿ ಕಿಚನಿಗೆ ಹೋಗಿ ಏನ್ ಬೇಕು ಮಾಡಬೇಕು ಅಂತ ಅನ್ಕೊಂಡ್ರೆ ಸುಳ್ಳು.
ಮೈನಸ್.
ನಾನೇ ಹೋಗಿ ಎಲ್ಲ ಮಾಡ್ಕೊಂಡು ಬಂದು ಕುತ್ಕೊಂಡು ನಾನೇ ಮಾತಾಡ್ಸ್ಬೇಕು. ಎಲ್ಲರೂ ಆರ್ ಜೆ ತುಂಬಾ ಮಾತಾಡ್ತಾರೆ ಅಂದ್ರೆ ಗೆಸ್ಟ್ ಮುಂದೆ ಹಿಂಗೆ ಕುತ್ಕೊಂಡಿರ್ತಾನೆ, ನಾನು ಬಟ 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 ಅನ್ಬೇಕು.
ಮನೇಲಿ ನೀವು RJ Pradeepa audience.
ಅವ್ರು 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 ಏಳು ಜಿ
ನನ್ ಜೊತೆ ಇರುವಾಗ ಸದಾ ಆರ್ಜೆ ನಾನೇ.
ಓಕೆ, ಈಗ ಪ್ರದೀಪ ಆಗಲಿ. ಪ್ಲಸ್.
ಅಂದರೆ ಇವ್ರ ಆ್ಯಟಿಟ್ಯೂಡ್ ಇದೆಯಲ್ಲ, ತುಂಬ ಒಂಥರ ಖುಷಿ ಅನಿಸುತ್ತೆ. ಎಲ್ಲರ ಜೊತೆ ಮಿಂಗಲ್ ಆಗ್ತಾರೆ, ಏನೋ ಅನ್ನದಾನ ಎಲ್ಲ ಮಾಡ್ತಾರೆ. ಈ ಥರದ್ದೆಲ್ಲ ನೋಡಿದಾಗ ತುಂಬ ಎಂಥ ಒಳ್ಳೆ ಹೆಣ್ಮಗಳು, ಈ ಥರದ್ದು ಒಳ್ಳೆ ಫೀಲಿಂಗ್ ಬರುತ್ತೆ ಅಂತ ಜನ ಹೊರಗಡೆ ಕಾಣಿಸ್ತಿರುತ್ತೆ.
ಹ್ಞೂ ಮೈನಸ್.
ಬಟ್ ಮನೇಲಿ ಬಂದಾಗ ನನ್ನ ಮೇಲೆ ಒಂದು ಕೋಪ ಮಾಡ್ಕೊಳ್ಳೋದು, ಎಗರಾಡೋದು, ಈ ಒಂದು ಎರಡು ಮೂರು ಲೈನ್ ಉಪಯೋಗಿಸ್ತಾಳೆ, ಅವಾಗ ತಟ್ಪಣ ಅನ್ನೋ ಕೋಪ ಬರುತ್ತೆ. ಬಟ್ ಅದು ಹೊರಗಡೆ ಜಗತ್ತಿಗೆ ಹೇಳೋಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ಅವರೆಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರ್ತಾರಲ್ಲ, ಎಷ್ಟು ಸುಂದರವಾಗಿದ್ದಾರೆ ಮೇಡಮು, ಕೆಳಗಡೆಗೆ heart fire, Pradeepa you're so lucky ಅಂತ ನನ್ನ ಟ್ಯಾಗ್ ಮಾಡ್ತಾರೆ ಅದರಲ್ಲಿ. ಸೊ ಅದೆಲ್ಲ ನೋಡಿದಾಗ I am also lucky ಅಂತ ನನಗೂ ಒಂದು ಫೀಲಿಂಗ್ ಅದು ಆ್ಯಕ್ಚುಲಿ.
ಇದೊಂದು ಹೇಳಲೇಬೇಕು, ಅಲ್ಲಿ ಕೆಳಗೆ ಯಾರಾದ್ರೂ ಹಾಟ್ ಅಂತ ಬೆಂಕಿ ಹಚ್ಚಿದ್ರೆ ಕೆಳಗೆ ಪ್ರದೀಪ ಕಮೆಂಟ್ ಮಾಡಿರ್ತಾನೆ ಉಫ್ ಅಂತ.
ಈಗ Maryade prashane ಬಗ್ಗೆ ಮಾತಾಡೋಣ. Maryade prashne ಸಿನಿಮಾ ರಿಲೀಸ್ ಆಗಿದೆ, ರೆಸ್ಪಾನ್ಸು ಚೆನ್ನಾಗಿದೆ, ಖುಷಿಯಾಗಿದ್ದೀರಾ, ದುಡ್ಡು ಹಾಕ್ದವ್ರ ಮುಖದಲ್ಲಿ ಮಂದಹಾಸ ಕಾಣ್ತಿದೆ. ವಿಚಾರ ಏನಂದರೆ, ಇನ್ನೂ ಯಾರ್ಯಾರು ನೋಡಿದ್ವು ಅವರೆಲ್ಲ ಸಿನಿಮಾಗೆ ಹೋಗಬೇಕು.
ಹೌದು,
ಸಿನಿಮಾ ಬಗ್ಗೆ ಒಂದು ಹತ್ತು ವಿಚಾರ ಹೇಳಿ. ಅದರಲ್ಲಿ ಆರು ನಿಜ, ನಾಲ್ಕು ಸುಳ್ಳಿರುತ್ತೆ. ಯಾವುದು ಸುಳ್ಳಿರ್ಬೋದು ಅಂತ ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಉತ್ತರ ಸರಿನಾ ತಪ್ಪಾ ಅಂತ ಸಿನಿಮಾ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಗೊತ್ತಾಗತ್ತೆ. Point number one.
Keerthi N T ಕ್ಲಿನಿಕಲ್ಲಿ ಇವತ್ತು ಕೂತಿದ್ದೀವಿ. keerthi ent clinic ಅವರು ಕೂಡ ಈ ಸಿನಿಮಾದಲ್ಲಿದ್ದಾರೆ. ಇನ್ಫ್ಯಾಕ್ಟ್ ಸಿನಿಮಾ ನೋಡಿದವ್ರಿಗೆ ಇದು ಗೊತ್ತಿರತ್ತೆ,
ಹ್ಞೂ
ನಿಜನಾ ಸುಳ್ಳ? ಪಿಕ್ಚರ್ ನೋಡಿ.
ಆ್ಯಕ್ಚುಲಿ ಅದಕ್ಕೆ ಪೇಮೆಂಟ್ ಬಂದಿಲ್ಲ. ಸರಿ, ಪಾಯಿಂಟ್ ನಂಬರ್ ಟು.
ಸಿನಿಮಾ ನೋಡಾದ್ಮೇಲೆ ಜನಕ್ಕೆ ಹೊರಗಡೆ ಬರ್ಬೇಕಾದ್ರೆ ಆಶ್ಚರ್ಯ, ಸುದೀಪ್ ಅವ್ರ ಬಗ್ಗೆ ಎಲ್ಲೂ ನೀವು ಹೇಳಲೇ ಇಲ್ಲ ಪಬ್ಲಿಸಿಟಿಯಲ್ಲಿ ಅಂತ. ಆ್ಯಂಡ್ ಸುಮಾರು ಜನ ಹೇಳಿದ್ದು ನಂಗೆ ಇವಾಗ ಗೊತ್ತಾಯಿತು ಯಾಕೆ ಸುದೀಪ್ ಅವ್ರು ಟ್ರೈಲರ್ ಲಾಂಚ್ ಮಾಡಿದ್ರು ಅಂತ. ಸೊ ಅದು ಸಿನಿಮಾ ನೋಡಿ ಬಂದವ್ರಿಗೆ ಗೊತ್ತಾಗ್ತದೆ. ಈಗ ಈ ಸಿನಿಮಾನ ನಾವು ಗಲ್ಲಿ ಗಲ್ಲಿಯಲ್ಲಿ ಶೂಟ್ ಮಾಡಿದ್ದೀವಿ. ಬೆಂಗಳೂರಿನ ಆಲ್ಮೋಸ್ಟ್ ಚಾಮರಾಜಪೇಟೆ, ಕೋರಮಂಗಲ ಈ ಥರ ಎಲ್ಲ ಗಲ್ಲಿಗಳಲ್ಲಿ ಶೂಟ್ ಮಾಡಿದ್ದೀವಿ. ಆ್ಯಂಡ್ ಕೆಲವು ಜನ ಸಿಕ್ಕಾಪಟ್ಟೆ ಇರೋ ಜಾಗಗಳು, ಲೈಕ್ ಈಗ food street, V V Puram food ಸ್ಟ್ರೀಟಲ್ಲಿ ಯಾರೂ ಒಬ್ಬರು ತಿರುಗಿ ನೋಡಲ್ಲ, ಆ ಥರ ಒಂದು ಇಡೀ ಸೀನ್ಗಳನ್ನ ತೆಗೆದಿದ್ದೀವಿ ಸಿನಿಮಾಲಿ. ತುಂಬ ಕ್ಯಾಂಡಿಡ್ ಆಗಿ, ಅಂದರೆ ಬೆಂಗಳೂರು ಆ್ಯಸ್ it is ಹೆಂಗೆ ತೋರಿಸ್ಬೇಕು ಅಂತಿದ್ವು ಆ ಥರ ತೋರಿಸಿದ್ದೀವಿ ಇದರಲ್ಲಿ. ಒಂದು ಹಾಡು ಸೂಪರ್ ಡೂಪರ್ ಹಿಟ್ ಆಯಿತು. ಅದು ನಮ್ಮ ವೈಭವ್ ವಾಸುಕಿ ಮತ್ತು ಶ್ರೀಲಕ್ಷ್ಮಿ ಬೆಲ್ಮಣ್ಣು ಅವರು ಹಾಡಿರುವಂಥದ್ದು, ಪ್ರಮೋದ್ ಮರವಂತೆ ಅವರ ಸಾಹಿತ್ಯ. ಆ್ಯಂಡ್ ಇವತ್ತಿಗೂ ಎಷ್ಟೋ ಜನ ಬೆಳಗ್ಗೆ ಎದ್ದಿದ ತಕ್ಷಣ ಅವರು ಪ್ಲೇ ಮಾಡುವ ಮೂರೋ ನಾಲ್ಕು ರೆಗ್ಯುಲರ್ ಪ್ಲೇ ಲಿಸ್ಟ್ನಲ್ಲಿ ಆ ಹಾಡು ಕಂಪಲ್ಸರಿ ಪ್ರತಿದಿನ ಕೇಳ್ತೀನಿ ಅಂತ ಮೆಸೇಜ್ ಕಳಿಸಿದಾಗ ಅದು ತುಂಬ ಖುಷಿ ಆಗುತ್ತೆ ನಮಗೂ. ತುಂಬ ವೈರಲ್ ಆಯ್ತು ಹಾಡೋದು.
Next point Shwetha ಹೇಳಿ.
ಪ್ರೊಡ್ಯೂಸರ್ ಆಗಿ ಒಂದು ದೊಡ್ಡ ನಿರ್ಧಾರಕ್ಕೆ ಬಂದಿದ್ವಿ, ಯಾರೆಲ್ಲ ಹತ್ಕೊಂಡು ಸಿನಿಮಾಯಿಂದ ಆಚೆ ಬರ್ತಾರೆ ಅವ್ರಿಗೆ ನೂರು ರೂಪಾಯಿ ಕೊಡೋಣ ಅಂತ.
ಅಂದರೆ ಟಿಕೆಟ್ ದುಡ್ಡು ವಾಪಸ್ ಕೊಟ್ಬಿಡ್ತೀರಾ?
ಹೌದು ಹೌದು.
ಅಂದರೆ ಅವ್ರ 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 ಎಮೋಷನ್ಸ್ ನಮಗೂ ಅಂತ ತಡ್ಕೊಳಕ್ಕಾಗಲಿಲ್ಲ.
ಅವರ
ಸೊ ಆ ಥರ ಇವ್ರದ್ದೊಂದು ದೊಡ್ಡ ಮನಸ್ಸು.
ಸೊ ದೊಡ್ಡ ಮನಸ್ಸಿರೋರಿಗೆ ನೂರು ರೂಪಾಯಿ ವಾಪಸ್ ರೀಫಂಡ್.
ಇನ್ನೊಂದು ಪಾಯಿಂಟ್ ಹೇಳಿ.
ಇನ್ನೊಂದು ಪಾಯಿಂಟ್, ಪ್ರದೀಪ ಇದ್ರಲ್ಲಿ ಆಕ್ಟ್ ಮಾಡಿದ್ದಾರೆ ಸಿನಿಮಾದಲ್ಲಿ, ಗೆಸ್ಟ್ ಅಪಿಯರೆನ್ಸ್.
ವಾವ್,
ಇನ್ಫ್ಯಾಕ್ಟ್ ನಾನು ಝೀಯಿಂದ ಕೆಲಸ ಬಿಡಬೇಕಾದ್ರೆ ಸಣ್ಣ ಆಗ್ತಿದ್ದೆ, ಒಂದು ಸ್ವಲ್ಪ ವರ್ಕೌಟ್ ಮಾಡ್ತಿದ್ದೆ. ಎಲ್ಲರೂ ಅಂದ್ಕೊಂಡಿದ್ದು ಓಕೆ ನೀನು ಪಕ್ಕ ಆ್ಯಕ್ಟ್ ಮಾಡ್ತೀಯ, ಅದಕ್ಕೆ ನೀನು ಸಣ್ಣ ಆಗ್ತಿದ್ಯಾ ಅಂತ. I think C
ಹೆಂಡತಿ ಪ್ರೊಡ್ಯೂಸ್ ಮಾಡಿರೋದು ಗಂಡನ ಲಾಂಚ್ ಮಾಡೋಕ್ಕೆ, ಅದು ಜನಕ್ಕೆ ಗೊತ್ತಾಗಿಲ್ಲ, ಈ ಸಿನಿಮಾ ನೋಡಿದ್ರೆ ಗೊತ್ತಾಗಿರುತ್ತೆ.
ಈ ಈ ಸಿನಿಮಾದಲ್ಲಿ ಟೋಟ್ಲಿ ಐದು ಹಾಡುಗಳಿದೆ, ಮೂರು ಹಾಡು ಮಾತ್ರ ಕೇಳಿಸಿದ್ದೀವಿ. ರಘು ದೀಕ್ಷಿತ್ ಅವರು ಒಂದು ಕನ್ನಡ ಹಾಡನ್ನ ಹಾಡಿ ತುಂಬ ದಿನ ಆಗಿತ್ತು. ಆ್ಯಂಡ್ ತುಂಬ ದಿನ ಆದಮೇಲೆ ರಘು ದೀಕ್ಷಿತ್ ಹಾಡಿರುವಂಥ ಹಾಡು ಸಿನಿಮಾದಲ್ಲಿದೆ ಆ್ಯಂಡ್ ಅದು ಥಿಯೇಟ್ರಲ್ಲಿ ಮಾತ್ರ ಸಿಗುತ್ತೆ. ಈ ಸಿನಿಮಾ ಟ್ರೈಲರ್ ಲಾಂಚ್ ಆದಮೇಲೆ ನಮ್ಮಲ್ಲಿರೋ ಎಷ್ಟೋ ಜನ ಕಲಾವಿದರಿಗೆ ಕೇರಳದಿಂದ ಕಾಲ್ಸ್ ಬಂದಿದೆ ಮಲಯಾಳಂ ಮೂವಿಗೆ. ಆ್ಯಂಡ್ ಕೆಲವ್ರಿಗೆ ತುಂಬ ದೊಡ್ಡ ಸಿನಿಮಾಗಳಲ್ಲಿ ಇನ್ಫ್ಯಾಕ್ಟ್ ಪ್ರಶಾಂತ್ ನೀಲ್ ಅವರು ಒಂದಿಬ್ಬರ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ನಂಗೆ ಈ ಹುಡುಗರು ಇಷ್ಟ ಆದರು ಅವ್ರನ್ನ ಮೀಟ್ ಮಾಡ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಸೊ ಅದು ಖುಷಿ ಆಯಿತು ನಮಗೂ.
ಇದರಲ್ಲಿ ನಿಜ ಯಾವುದು ಸುಳ್ಳು ಯಾವುದು ಗೊತ್ತಿದ್ರೆ ಕಮೆಂಟು ಮಾಡಿ. ಅದು ಕಮೆಂಟು ನೀವು ಮಾಡಿರೋದು ಸರಿನಾ ತಪ್ಪಾ ಅಂತ ಗೊತ್ತಾಗಬೇಕು ಅಂದರೆ Maryade prashane cinema already release ಆಗಿದೆ, ಥಿಯೇಟರ್ಗಳಲ್ಲಿ ಹೋಗಿ ನೋಡಿ. ತುಂಬ ಟ್ರೈಲರು ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ಎಷ್ಟು ಚೆನ್ನಾಗಿದೆ, ಹೊಸದಾಗೇನೋ ಇದೆ, ಹೊಸ ಪ್ರಯತ್ನ ಅಂತ. ಬೇಸಿಕಲಿ ಇದು ಮಿಡ್ಲ್ ಕ್ಲಾಸ್ ಹುಡುಗರು ಹುಡುಗಿಯರು ಮತ್ತು ಎಸ್ಪೆಷಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹೇಗೆಲ್ಲ ಇರುತ್ತೆ ಅಂತ ತೋರಿಸುವಂಥ ಸಿನಿಮಾ. ನಂಗೆ ಆ ಕ್ಯಾಬ್ ಡ್ರೈವರ್ದು ಓ ಟಿ ಪಿ ಕೇಳೋ ಡೈಲಾಗ್ ಸಖತ್ ಇಷ್ಟ ಆಯ್ತು.
ಓ ಟಿ ಪಿ ಹೇಳು.
ನಮ್ಗೆ ಒ ಟಿ ಪಿ ಇಲ್ಲ.
ಹಾಂ
Life time password.
ಹಾಂ.
ನೀವು ಹೇಳ್ತೀರಾ ಓ ಟಿ ಪಿ, ಅದೊಂದು ಡೈಲಾಗ್ ಸೀನ್ ರೀಕ್ರಿಯೇಟ್ ಮಾಡ್ಬೋದಾ? ಹಾಂ, ಕ್ಯಾಬ್ ಡ್ರೈವರ್ ನೀವೇ.
ನಾನೇನಾ ಹಂಗೆ ಕಾಣಿಸ್ತಾ ಇದ್ದೀನಿ? ಎಲ್ಲಿ ಓ ಟಿ ಪಿ ಹೇಳು?
ನಮ್ದು ಓ ಟಿ ಪಿ ಅಲ್ಲ, life time password.
ಹಾಂ,
I love you.
ನಾನು ಹೆಂಗಿರ್ಬೇಕು?
ನಿಮ್ಮ ನಿರ್ದೇಶಕರು, Maryade prashane ನಿರ್ದೇಶಕರು ನಾಗರಾಜ್ ಸೋಮಯಾಜಿ ಅವರು ಫೋಕಸ್ ಫೋಟೋಗ್ರಫಿಯಲ್ಲಿ ಫೋಟೋಗ್ರಫಿ ಮಾಡ್ತಾ Yash ಅವರ ಫ್ಯಾಮಿಲಿಯ ಯಾವುದೇ ಫೋಟೋಸ್ ಬಂದರೂ ನಾಗರಾಜ್ ಸೋಮಯಾಜಿ ಅವ್ರದ್ದೇ ಇರುತ್ತೆ ಫೋಕಸ್ ಫೋಟೋಗ್ರಫಿ.
ಹೌದು, ಆ ಜರ್ನಿ ಮಜಾ ಇದೆ. ಆ್ಯಕ್ಚುಲಿ ಅವ್ರು ಆ್ಯಕ್ಟರ್ ಆಗಬೇಕು ಅಂತ ಬಂದವರು, ಫೋಟೋಶೂಟ್ಗೆ ಅಂತ ಭುವನ್ ಗೌಡ ಹತ್ರ ಹೋದವರು. ಸೊ ಭುವನ್ ಗೌಡ ಅವ್ರದ್ದು ಫೋಟೋ ಶೂಟ್ ಮಾಡಿ ಹಿಂಗೆಲ್ಲ ಎಲ್ಲ ಮಾಡಿ ಎಲ್ಲ ಚಂದವಾಗಿ ತೆಗೆಸ್ಕೊಂಡಿದ್ದಾರೆ. ಆ್ಯಕ್ಚುಲಿ ಅವರು ಭುವನ್ ತುಂಬ ಫ್ರೆಂಡ್ಸ್ ಆಗಿಬಿಟ್ರು. ಆ ಫೋಟೋಗ್ರಫಿಯಲ್ಲಿ ಇಂಟ್ರೆಸ್ಟ್ ಬೆಳೆದು ಇಬ್ಬರು ಉಗ್ರಂ ಕೆಲಸ ಮಾಡಿದ್ರು ಒಟ್ಟಿಗೆ ಪ್ರಶಾಂತ್ ನೀಲ್ ಅವ್ರ ಜೊತೆಗೆ. ಸೊ ಅದಾದ್ಮೇಲೆ Yash ಅವರ ಸಂಪರ್ಕ ಪ್ಲಸ್ ಈ ಕಡೆ ವೆಡ್ಡಿಂಗ್ ಫೋಟೋಗ್ರಫಿ ಎಲ್ಲ ಮಾಡ್ತಿದ್ರಲ್ಲ, ಇವತ್ತಿಗೂ Yash ಅವರು ತುಂಬ ನಂಬುವಂಥದ್ದು ಇವ್ರನ್ನ, ಇವ್ರ ಟೀಮ್ನ. ಅಂದರೆ ಅವ್ರಿಗೇನಾದ್ರು ಫೋಟೋಗ್ರಫಿ ಏನಾದ್ರು ಬೇಕಾದಾಗ ಸೊ ಪರ್ಸ್ನಲ್ ಆಗಿ ಯಾವಾಗಲೂ ಇವ್ರು ಇದ್ದೇ ಇರ್ತಾರೆ ಜೊತೆಗೆ.
ನಿಮ್ಮ ರೇಡಿಯೋ ಜರ್ನಿಯಿಂದನೂ Yash ಅವ್ರು ನಿಮಗೆ ಚೆನ್ನಾಗಿ ಪರಿಚಯ.
ಅಫ್ಕೋರ್ಸ್ ಹತ್ತು ವರ್ಷಗಳಿಂದ, ಹತ್ತು ಹದಿನೈದು ವರ್ಷಗಳಿಂದ
ಆಗಾಗ ಹಾಂ ಹತ್ತು ವರ್ಷಗಳಿಂದ ತೋರಿಸಿದ್ರಾ ಈ ಮೂವಿ ಟ್ರೈಲರ್ ತೋರಿಸಿದ್ರಾ?
ಸಿನಿಮಾ ಶುರು ಆದಾಗಲೂ ಇನ್ಫಾರ್ಮೇಷನ್ ಇತ್ತು. ಆ್ಯಂಡ್ ಟ್ರೈಲರ್ ಕಟ್ ಆದಮೇಲೆ ಫಸ್ಟು ತೋರಿಸಿದಾಗ ಫುಲ್ ನೋಡ್ಬಿಟ್ಟು ಐ ಮಜಾ ಇದೆ, ಇನ್ನೊಂದ್ಸಲ ಯಾಕೋ ಇನ್ನೊಂದೇ ಟ್ರೈಲರ್ನ ಎರಡು ಸಲ ನೋಡೋರು. ಆ್ಯಂಡ್ ಸಿನಿಮಾ ಬಗ್ಗೆನೂ ಒಂದಷ್ಟು ಕ್ಲಿಪ್ಸು ಸೀನ್ಸು ಎಲ್ಲ ನೋಡಿದ್ದಾರೆ. ಬಟ್ ಟಾಕ್ಸಿಕಲ್ ಬ್ಯುಸಿ ಇರೋದ್ರಿಂದ ಪರೋಕ್ಷವಾಗಿ ನಮಗೇನು ಸಹಾಯ ಮಾಡಬಹುದು ಆ ಥರ Rocking star ಜೊತೆಲಿದ್ದಾರೆ.
Shwetha ಅವರೇ, ಬೇಜಾರು ಮಾಡ್ಕೋಬೇಡಿ, ಒಂದು ವಿಷಯ ಹೇಳ್ತೀನಿ. ಪ್ರದೀಪ ಬಗ್ಗೆ ಏನೋ ಒಂದು ಕೆಟ್ಟ ರೂಮರ್ ಓಡಾಡ್ತಿದೆ, ಯಾವುದೋ ಹುಡುಗಿಗೆ ಚಾನ್ಸ್ ಕೊಡ್ತೀನಿ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡೋದಕ್ಕೆ ಅಂತಂದ್ಬಿಟ್ಟು ಮೋಸ ಮಾಡಿದ್ದಾರೆ ಅಂತ. ಯಾಕೆ ಹಿಂಗೆ ಮಾಡಿದ್ ನೀವು? ಆ ಹುಡುಗಿ ಯಾರು ಅಂತಲೂ ಬೇಕಾದ್ರೆ ತೋರಿಸ್ತೀನಿ, ನೀವೇ ಮಾತಾಡಿರೋದು, ವಿತ್ ಪ್ರೂಫ್ ತೋರಿಸ್ತೀನಿ ನಾನು.
ಓ, ನಿಮಗೂ ಗೊತ್ತಾಗೋಯ್ತಾ? ಹಾಂ,
ಚಾನ್ಸ್ ಕೊಟ್ಟಿದ್ದಾರೆ, ಚಾನ್ಸ್ ಕೊಟ್ಟಿದ್ದಾರೆ, ಅದು ನಮಗೆ ಗೊತ್ತು.
ಅಲ್ಲ ಅಲ್ಲ ನಿನ್ನ ಹತ್ರ ಇರೋ ಪ್ರೂಫ್ ಏನಾರು ಅವ್ರಿಗೆ ಕೊಟ್ಟಿದ್ಯಾ?
ನೀವ್ ಹೇಳ್ತಿರೋ ಪ್ರೂಫ್ ಬೇರೆ, ಬೇಜಾನಿದೆ ಇದ್ರಲ್ಲಿ. ನೀವ್ ಯಾವ ಪ್ರೂಫ್ ಬಗ್ಗೆ ಮಾತಾಡ್ತೀರ?
ನಿಮ್ಮ ಪ್ರೂಫ್ ಹೇಳಿ, ನಾನು ಆಮೇಲೆ ನಾನು ಹೇಳ್ತೀನಿ.
ಸೊ ಇದರಲ್ಲಿ ಯಾವ್ದು ನಿಜ ಯಾವ್ದು ಸುಳ್ಳು ಕೆಳಗಡೆ ಕಮೆಂಟ್ ಮಾಡಿ.
ನನ್ ಪ್ರೂಫ್ ನಮ್ ಸಿನಿಮಾ ನೋಡಿ ಗೊತ್ತಾಗುತ್ತೆ.
ಪ್ರದೀಪ ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀನಿ ಅಂತ ಹೇಳಿ ಯಾವುದೋ ಒಂದು ಹುಡುಗಿ ಜೊತೆ ಮಾತಾಡಿ ಮೋಸ ಮಾಡಿದ್ದಾರೆ ಅಂತ ಸುದ್ದಿ ಇದೆ.
ಮೋಸ ಮಾಡಿರೋದ? ನನ್ ಚಾನ್ಸ್ ಕೊಟ್ಟಿರೋದು ಗೊತ್ತು, ಮೋಸ ಮಾಡಿರೋದು ಗೊತ್ತಿಲ್ವಲ್ಲ.
ನಾನು ತೋರಿಸ್ತೀನಿ.
ಓಕೆ, ಬ್ರೇಕಿಂಗ್ ನ್ಯೂಸ್. ಶಿಷ್ಯ ಶಿಷ್ಯ
ಶಿಷ್ಯ ಅಂತನಾ? ಓಕೆ, ಹೇಳಿ ಸರ್.
ರೆಫರೆನ್ಸ್ ಸಿಕ್ತು ಮೇಡಮ್ ಇವ್ರ ಕಡೆಯಿಂದ, ಅಂಬಿಕಾ ತನೆಯ ದತ್ತ ಅವ್ರ ಕಡೆಯಿಂದ.
ಅಂಬಿಕಾ ತನಯ ದತ್ತ ಹೇಳಿ, ಏನ್ ವಿಷಯ ಹೇಳಿ ಸರ್.
ಮೇಡಮ್ ಏನಿಲ್ಲ, ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತಾ ಇದ್ವಿ, ಅದಕ್ಕೆ ಅವ್ರು ಹೇಳಿದ್ರು ನೀವು ಈ ತರ ಹೊಸದಾಗಿ ಇಂಟ್ರೊಡ್ಯೂಸ್ ಆಗೋದಕ್ಕೆ ವೆಯ್ಟ್ ಮಾಡ್ತಾ ಇದೀರಿ ಅಂತ.
ಹಾ ಹೌದು ಹೌದು.
ಅದೇ ಮೇಡಮ್, ನಾವು ಅದೇ ನಮ್ಮ ಪ್ರಾಜೆಕ್ಟ್ ಬಗ್ಗೆ ಹೇಳ್ಬಿಡ್ತೀನಿ ಶಾರ್ಟ್ ಅಂಡ್ ಸ್ವೀಟ್ ಆಗಿ.
ಹ್ಮ್ ಹ್ಮ್
ಒಂದು ಟ್ರೈನ್ ನಲ್ಲಿ ನಡೆಯೋ ಕತೆ ಮೇಡಮ್ ಇದು, ಕಿಂದರಿ ಬೋಗಿ ಅಂತ.
ಕಾಮಿಡಿ ಮೂವಿನಾ ಇದು?
ಕೇಳೋದಕ್ಕೆ ಕಾಮಿಡಿ ಮೇಡಮ್, ಒಳಗಡೆ ತುಂಬಾ ಸೀರಿಯಸ್ನೆಸ್ ಇದೆ ಮೇಡಮ್ ಇದು ಸಬ್ಜೆಕ್ಟ್ ಅಲ್ಲಿ ಮೆಸೇಜ್ ಇದೆ.
Okay okay, direction.
ಈ ತರ ಪಬ್ಲಿಕ್ ಅಲ್ಲಿ ಸಿಕ್ಕಾಕೊಳ್ಳಿ ಅಂತ ನಾ ಕಾಯ್ತಿದ್ದೆ, ಎಷ್ಟೋ ಸಲ ಸಿಕ್ಕಾಕೊಂಡಿದ್ದೆ, ಇವತ್ತು ಪಬ್ಲಿಕ್ ಅಲ್ಲಿ ಸಿಕ್ಕಾಕೊಂಡಿದ್ದೆ.
ಮೇಡಮ್ ಇದರಲ್ಲಿ ದರ್ಶನ್, ಪುನೀತ್, Diganth, ಗಣೇಶ್.
ಹಾ ಗ್ರೇಟ್. ಸೀರಿಯಸ್ಲಿ ಇಷ್ಟ ಜನ ಸ್ಟಾರ್ಸ್ ಇದಾರಾ?
ಅದೇ ಮೇಡಮ್, ಅದೇ ಎಲ್ಲಾರ ಜೊತೆ ಇನ್ಫ್ಯಾಕ್ಟ್ ಎಲ್ಲಾರು ಇಲ್ಲೇ ಇದಾರೆ ಮೇಡಮ್. ಎಲ್ಲಾರು ನಿಮ್ಗೆ ನಮಸ್ಕಾರ ಹೇಳ್ತಾರೆ, ಕೇಳಿಸ್ಕೊಳ್ಳಿ ಮೇಡಮ್. ಹಾಯ್, ನಾನು ದರ್ಶನ್ ಮಾತಾಡ್ತಾ ಇದ್ದೀನಿ. ನಾನ್ ನಿಮ್ ಬೇಡ Diganth ಮಾತಾಡ್ತಾ ಇದ್ದೀನಿ.
ಹಲೋ
ಹಾಯ್, ನಾನು ಪುನೀತ್. ಇವರೆಲ್ಲ ಹಾಯ್ ಹೇಳ್ತೀರ, ನೀವು ಹಾಯ್ ಹೇಳಿ ಮೇಡಮ್.
ಹಲೋ, ಯಾರ್ ನೀವು ಕರೆಕ್ಟ್ ಆಗಿ ಹೇಳಿ, ಯಾವ ಶಿಷ್ಯನೂ ನನಗೆ ಗೊತ್ತಿಲ್ಲ.
ಗುರು ಅವ್ರ ನಂಬರ್ ಕೊಟ್ಟಿದ್ ಮೇಡಮ್ ಇದು.
ಗುರುಕಿರಣ್ ಅವರಾ?
ಅಲ್ಲ ಅಲ್ಲ ಅಲ್ಲ, ಗುರು ಮೇಡಮ್, ಗುರು ಗುರು
ಇವರು ಗುರುಪ್ರಸಾದ್ ಸರ್ ಅವ್ರಾ?
ಇಲ್ಲ ಮೇಡಮ್, ಗುರು ಮೇಡಮ್ ಇದು.
ಯಾರು ಗುರು ಅಂದ್ರೆ?
ಅಲ್ಲ, ಅವ್ರ ಹೆಸರೇ ಗುರು ಮೇಡಮ್ ಅವರು.
ಆಗ್ಲೇ ದತ್ತಾ ಸರ್ ನನ್ ನಂಬರ್ ಕೊಟ್ರು ಅಂದ್ರಿ.
ಹಾ, ದತ್ತ ಸರ್ ಗುರು ಅವ್ರಿಗೆ ನಂಬರ್ ಕೊಟ್ರು, ಗುರು ಅವರು ಶಿಷ್ಯಾಗ ನಂಬರ್ ಕೊಟ್ರು.
ನಿಜವಾಗ್ಲೂ ಮೂವಿ ಮಾಡ್ತಿದ್ದೀರಾ ನೀವು?
ನೋಡಿ ಮೇಡಮ್, ಒಳ್ಳೆ ರೋಲ್ ಇದೆ ಅದ್ರಲ್ಲಿ ನಿಮ್ಗೆ.
ಇಲ್ಲ ಸರ್, ದೊಡ್ಡ ನಮಸ್ಕಾರ, ನನ್ಗೆ ಯಾವ ರೋಲು ಬೇಡ.
ಕೇಳಿ ಮೇಡಮ್, ರೋಲ್ ಮಹತ್ವ ನೀವು ಕೇಳಿದ್ರೆ ನೀವು ನಿಮ್ ನಿಜವಾಗ್ಲೂ ಶಾಕ್ ಆಗ್ಬಿಡ್ತೀರ ಮೇಡಮ್. ಒಳ್ಳೆ ಇದು ಬರುತ್ತೆ ಮೇಡಮ್, ಇದು ಒಳ್ಳೆ ಇಮೇಜ್ ಬರುತ್ತೆ ಇದರಿಂದ.
ಏನ್ ಅಂತ ರೋಲ್ ಇದೆ ಅದ್ರಲ್ಲಿ?
ಅದೇ ಮೇಡಮ್, ಇದು ಇದು ಟ್ರೈನ್ ಅಲ್ಲಿ ನಡೆಯೋದಲ್ವ ಮೇಡಮ್ ಇದು ಸೀಕ್ವೆನ್ಸ್.
ಹಾ ಹಾ
ಅವಾಗ ನೀವು ಟ್ರೈನ್ ಅಲ್ಲಿ ಕಳಕೆ ಮಾಡ್ತಾ ಇರ್ತೀರ ಮೇಡಮ್, ಕಳಕಾಯಿ ಕಳಕಾಯಿ.
ಓಕೆ, ಮುಂದೆ ಏನಾಗುತ್ತೆ?
ಅದೇ ಮೇಡಮ್, ಸ್ಟಾಪ್ ಬರುತ್ತೆ, ಅವಾಗ ಟಿ ಸಿ ಬಂದು ನಿಮ್ನ ಕೆಳಗಡೆ ಇಳಿಸ್ತಾರೆ.
ಅಲ್ಲೊಂದ್ ಹಾಡು ಹಾಕೋಬೇಕಲ್ವಾ, ಬಡವರ ಬಾದಾಮಿ ಕಳ್ಳೆಕಾಯಿ ಅಂತ.
ಏ ಅದು ಬೇಡ ಮೇಡಮ್, ಜಗ್ಗೇಶ್ ಅವ್ರು ಕಾಪಿ ಹೊಡೆದಂಗ ಆಗುತ್ತೆ ಮೇಡಮ್, ಬೇಡ ಅದು.
ಜಗ್ಗೇಶ್ ಅವ್ರ ಕಾಪಿನ ಅದು? ಹಲೋ,
ಅಲ್ಲ, ಇವ್ರ ಕೈಯಲ್ಲಿ ಇನ್ನೊಂದ್ಸತಿ ನಮಸ್ಕಾರ ಹೇಳಿಸ್ಲ ಮೇಡಮ್ ಇದು. ಪುನೀತ್ ಅವರು, ದರ್ಶನ್ ಎಲ್ಲ ಇಲ್ಲೇ ಇದೆ.
ಯಾರ್ರಿ ನೀವು?
ಪ್ರದೀಪ ಅಂತ ರೇಡಿಯೋ ಸಿಟಿಯಿಂದ ಮೇಡಮ್.
ಫೋನ್ ಮಾಡಿದೀರಾ ನಂಗೆ?
ನೋಡಿ, ಈ ಥರ ಎಲ್ಲ ಹೆಣ್ಮಕ್ಳಿಗೆ ಮೋಸ ಮಾಡ್ತೀವಿ ನಾವು.
ನಿಮಗ್ ಸ್ವಲ್ಪ ಗೊತ್ತಿತ್ತು.
ಅಂದ್ರೆ ಅದೊಂದು ನಾಲ್ಕೈದು ವರ್ಷ ಮಾಡಿದ್ವಿ.
ಫೋನ್ ಭೂತ ಅಂತ ಪ್ರ್ಯಾಂಕ್ ಕಾಲ್ಸ್ ಮಾಡೋದ್ರಲ್ಲಿ ಪ್ರದೀಪ ಎಕ್ಸ್ಪರ್ಟ್ ಬೆಂಗಳೂರಲ್ಲಿ.
ಟ್ರೂ ಕಾಲರ್ ಅಂತ ಒಂದು ಆ್ಯಪ್ ಬಂತು, ಆಮೇಲೆ ನಾನು ನಿಲ್ಲಿಸ್ಬಿಟ್ಟೆ, ಯಾಕೆ ಬೇಕು ಅಂತ Maryade prashane.
ಬಟ್ ನನಗೆ ಗೊತ್ತಿರೋ ಪ್ರಕಾರ, ನಾನು ಕೇಳ್ಪಟ್ಟಿರೋ ಪ್ರಕಾರ, ಪ್ರದೀಪ ಯಾರಿಗೋ ಪ್ರ್ಯಾಂಕ್ ಮಾಡಿದಾಗ ಯಾವುದೋ ಒಂದು ಹುಡುಗಿ ಏನೋ ಹತ್ತು ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ಗೆಲ್ಲ ಹೋಗ್ಬಿಟ್ಟಿದ್ಲಲ್ವ ಅದು?
ಅಯ್ಯೋ, ಅದೊಂದು ದೊಡ್ಡ ಕೇಸ್ ಆಗ್ಬಿಡ್ತಿತ್ತು ಆ್ಯಕ್ಚುಲಿ. ಅಂದ್ರೆ ಗಂಡ ಆ್ಯಕ್ಚುಲಿ ಮದುವೆ ಆಗಿ ಒಂದು ಒಂದು ವಾರ ಏನೋ ಆಗಿದೆ, ಅವ್ನು ನಂಬರ್ ಕೊಟ್ಬಿಟ್ಟಿದ್ದಾನೆ, ನಮ್ಮ ಹೆಂಡ್ತಿಗೆ ಪ್ರ್ಯಾಂಕ್ ಮಾಡಿ ಸರ್ ಅಂತ. ನಮ್ಗೆ ನಂಬರ್ ಕೊಟ್ಟನಲ್ಲ ಗಂಡನೇ ಅನ್ಕೊಂಡು ಕಾಲ್ ಮಾಡ್ಬಿಟ್ಟು, ಈ ಥರ ನಿಮ್ಮ ನಿಮ್ಮ ಗಂಡನಿಗೆ ಆಲ್ರೆಡಿ ಮದುವೆ ಆಗಿದೆ, ನಿಮ್ಗೆ ಗೊತ್ತಿಲ್ಲ ಈ ವಿಷಯ ಅಂತ. ಆ ಹುಡುಗಿ ಪಾಪ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಲು, ನಾನು ನಿಮಗೆ ಮಾಡ್ತೀನಿ ವಾಪಸ್ ಅಂತ ಕಟ್ ಮಾಡ್ಬಿಟ್ಲು. ಇವನು ಇನ್ನೊಂದು ಕಾಲ್ ಇದ್ದಾನೆ, ನಾಗ ಆಡ್ತಿದ್ದಾನೆ, ಆ ಸೂಪರಾಗಿ ಮಾಡಿದ್ರಿ ಸರ್, ಸೂಪರಾಗಿ ಮಾಡಿದ್ರಿ ಅಂತ. ಅಮ್ಮ ಅಳ್ತಿದ್ದಾಳೆ, ಹೋಗ್ಬಿಟ್ಟು ಚೆಕ್ ಮಾಡೋ ಅಂತ ಹೇಳಿದ್ರೆ ಹತ್ತು ನಿಮಿಷ ಬಿಟ್ಟು ಫೋನ್ ಮಾಡಿದ್ರೆ ಆ ಹುಡುಗಿ ಬಾಗ್ಲಾಕೊಂಡು ಬಳೆ ಎಲ್ಲ ಹೊಡೆದಾಕಿ, ಯಾರು ಬಾಗಿಲು ತಡಿದ್ರು ತೆಗಿದೀರಾ, ನಮಗೆ ಡಕ್ಕನ್ಬಿಡ್ತು, ಅಯ್ಯೋ ಏನಾರು ಅಪ್ಪಿತಪ್ಪಿ ಏನಾರು ಆಗೋಗಿದ್ರೆ ಅಂತ. ಅವ್ನು ಮತ್ತೆ ಅವ್ರನ್ನ ಕನೆಕ್ಟ್ ಮಾಡಿ, ಇಲ್ಲ ಇದು ತಮಾಷೆ, ನಿಮ್ಮ ಗಂಡ ಹತ್ರ ಅಲ್ಲ ಅಂತೆಲ್ಲ ಹೇಳಿ. ಅಂದ್ರೆ ಅದು ಏನು ಗೊತ್ತಾ, ಕೆಲವು ಸತಿ ನಾವು ಎಂಟರ್ಟೈನ್ಮೆಂಟಲ್ಲಿ ಏನೋ ಅನ್ಕೊಂಡ್ಬಿಡ್ತೀವಿ, ಬಟ್ ಆ ಕಡೆ ಇರೋರು ಎಷ್ಟು ಸೆನ್ಸಿಟಿವ್ ಆಗಿ ಅದನ್ನ ರಿಸೀವ್ ಮಾಡ್ತಾರೋ ಒಂದ್ಸಲಿ ಗೊತ್ತಾಗಲ್ಲ ಆ್ಯಕ್ಚುಲಿ. ಬಟ್ ನಿಮ್ ನಿಮ್ದು ಹಂಗಲ್ಲ, ನಿಮ್ದು ಹಂಗಲ್ಲ, ನಿಮ್ಮ ಪಿ ನಿಮ್ಮ ಶೋಲ್ಲಿ ನೀವು ಏನು ಹೇಳಿದ್ರು ರಿಸೀವ್ ಮಾಡಲೇಬೇಕು.
ಹುಷಾರಾಗಿ ಪ್ರ್ಯಾಂಕ್.
ಅವರೇ ಕೇಳ್ತಾರೆ, ಕೇಳಿ ಕೀರ್ತಿ ನಾನು ಫೇಮಸ್ ಆಗ್ಬೇಕು, ಕೇಳಿ ಕೀರ್ತಿ.
ಗಂಡನ್ನ ಒಲಿಸ್ಕೋಬೇಕು ಅಂದ್ರೆ ಏನೇನು ಮಾಡಬೇಕು?
ಗಂಡನ ಒದಿಸ್ಕೋಬೇಕಾ?
ಹೊಲಿಸ್ಕೋಬೇಕು,
ಹೊಲಿಸ್ಕೋ ಹೊಲಿಸ್ಕೋಬೇಕಂದ್ರೆ
ಅದೇ ಬೇರೆ ಇದೇ ಬೇರೆ.
ಒದಿಸ್ಕೊಳಕ್ ಗೊತ್ತಿಲ್ಲ ನನಗೆ. ಹೊಲಿಸ್ಕೋಬೇಕಂದ್ರೆ ಬೇಕ್ರಿಯಿಂದ ದಿಲ್ಪಸಂದ್ ತರಬೇಕು, ಆಮೇಲೆ ಹನಿ ಕೇಕ್ ತರಬೇಕು, ಆಮೇಲೆ ಅವರಮ್ಮಂಗೆ ಏನೇನು ಅಡುಗೆ ಮಾಡೋಕ್ಕೆ ಇವನ್ ಇವನ್ ಫೇವ್ರೇಟ್ ಏನೇನಿದೆ ಅದನ್ನ ಅವ್ರ ಮನೆಯಿಂದನೇ ತರಿಸ್ಬೇಕು.
ಹನಿ ಕೇಕ್
ಡನ್ಸೋ ಮಾಡಿಸ್ಕೊಂಡು ನಾನು ಮಾಡೋಕ್ಕೆ ಟ್ರೈ ಮಾಡಬಾರ್ದು. ಆಮೇಲೆ ಬೆಳಗ್ಗೆ ಎದ್ದು ಒಂದು ಒಳ್ಳೆ ಕಾಫಿ ಮಾಡಿಕೊಡ್ಬೇಕು. ಫೋನ್ ಸೈಲೆಂಟಲ್ಲಿ ಇರಬೇಕು, ಇವನ್ ಮಾತ್ರ ಜೋರಾಗಿ ಮಾತಾಡಕ್ ಬಿಟ್ಟು ನಾವು ಸೈಲೆಂಟಾಗಿರ್ಬೇಕು. ಮನೇಲಿ ಇದ್ರೂ ಇಲ್ಲದೆ ಇರೋರ್ ಥರ ಆ ಥರ ಎಲ್ಲ ಇದ್ರೆ ಖುಷಿ ಖುಷಿಯಾಗಿರ್ತಾರೆ.
ಇದು ನಿಮ್ಮ ಗಂಡಂದಾಯ್ತು. ಜನರಲಿ ಗಂಡನ ಹೋಲಿಸ್ಕೋಬೇಕು ಅಂದ್ರೆ ಏನೇನು ಮಾಡಬೇಕು ಅಂತ ಹೇಳಿ?
ಅಡುಗೆ ಮಾಡಬೇಕು, ಮನೇಲೇ ಇರಬೇಕು, ಫುಲ್ ಹಿಂಗೆ ಹಿಂಗೆ ಅಷ್ಟು ಬಟ್ಟೆ ಹಾಕೋಬೇಕು, ಅವ್ರು ಹೇಳ್ದಂಗೆ ಹಿಂಗೆ ಹಿಂಗೆ ಅನ್ಬೇಕು, ಮಾತೇ ಆಡಬಾರ್ದು. ಮೂಗರಾಗಿದ್ರೆ ಇನ್ನೂ ಸೂಪರ್ ಡಿಮ್ಯಾಂಡು. ಹಾ,
ಮೂಕನಾಗಬೇಕು.
ಬೇಕು.
ಹುಡುಗಿಯರು ಆಗಿರ್ಬೇಕು.
ಇಲ್ಲ, ನಾವು ಇದನ್ನೆಲ್ಲ ಕೇಳಿಸ್ಕೊಂಡು ಸಿಂಕಲ್ಲಿ ಹೇಳಿದ್ವಿ ಇಬ್ರು.
ಅವ್ರು ಹೇಳೋದಕ್ಕೆ ಆಪೋಸಿಟ್ ಹೇಳಲೇಬಾರ್ದು, ಏನು ಮಾತಾಡಬಾರ್ದು.
ಹೆಂಡ್ತಿನ ಒಲಿಸ್ಕೋಬೇಕು ಅಂದ್ರೆ ಏನೇನು ಮಾಡಬಾರ್ದು ನಿಮ್ಮ ಪ್ರಕಾರ?
ಅವ್ರಿಗೆ ಅವ್ರಿಗೆ ಏನೇನು ಇಷ್ಟ ಆಗಲ್ಲ ಅದು ಯಾವುದು ಮಾಡಬಾರ್ದು. ಅವ್ರಿಗೆ ಏನೇನು ಇಷ್ಟ ಅಂತ ತಿಳ್ಕೊಬೇಕು, ಅದನ್ನೇ ಮಾಡ್ತಿರ್ಬೇಕು. ನಿಮ್ಗೆ ಇಷ್ಟನೋ ಇಲ್ವೋ ಸೆಕೆಂಡ್ರಿ, ಅವ್ರಿಗೆ ಏನು ಇಷ್ಟನೋ ಅದನ್ನೇ ಮಾಡಬೇಕು, ಜೀವನ ಚೆನ್ನಾಗಿರುತ್ತೆ.
ಲೈಕ್
Shwetha ಅವ್ರನ್ನ ಹೊಲಿಸ್ಕೊಳ್ಳೋಕ್ಕೆ ಏನೇನು ಮಾಡಬಾರ್ದು?
ಏನೇನು ಮಾಡಬಾರ್ದಾ? ಸೊ ಅದು ತುಂಬ ದೊಡ್ಡ ಲಿಸ್ಟ್ ಇದೆ.
ಕಾಫಿ ಮಾಡಬಾರ್ದು, ಟೀ ಮಾಡ್ಬೇಕು.
ಅಂದರೆ ಏನು ಹೇಳಿದ್ರು ಅದಕ್ಕೆ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ. ಸೊ ಅದಕ್ಕೆ ಫಸ್ಟೇ ಹೇಳ್ಬಿಡ್ತೀನಿ, ಏನು ಮಾಡ್ಬೇಕು ಹೇಳೋ ಅದನ್ನೇ ಮಾಡ್ಬಿಡ್ತೀನಿ ಅಂತ.
ಯಾವ ಯಾರು ರೊಮ್ಯಾಂಟಿಕ್ ಯಾರು ನಿಮ್ಮಿಬ್ಬರಲ್ಲಿ?
ನಾನೇ ಕಲ್ಗಂಬ ಥರ ಇರುತ್ತೆ, ನಾನೇ ಹಿಂಗೋಗಿ ಹಿಂಗೆಲ್ಲಾರು ಮನ್ಸು ಮಾಡ್ಬೇಕು.
ಯಾವತ್ತಾದರೂ Shwetha ಅವ್ರು ಸೀರೆ ಉಟ್ಕೋಬೇಕಾದ್ರೆ ನೆರಿಗೆ ರೆಡಿ ಮಾಡ್ಕೊಟ್ಟಿದ್ದೀರಾ?
ಹ್ಞೂ
ಪ್ರತಿ ಸಲ ಪ್ರತಿ ಸಲ ಪಿನ್ ಹಾಕೋದು ಅವರೇ,
ಹೌದಾ?
ಹ್ಞೂ
ನೆರಿಗೆ ಸರಿ ಮಾಡೋದು ಅವರೇ.
ತುಂಬ ಸಲ. ಬಟ್ ಅದು ಆ ಥರ ಯಾವುದು ಫೋಟೋಗಳೆಲ್ಲ ಹಾಕಿ ಅದು ಲೈಕ್ಸ್ಗೋಸ್ಕರ ಏನೂ ಮಾಡಿಲ್ಲ.
ಇದಕ್ಕಿಂತ ಒಳ್ಳೆ ಗಂಡ ಎಲ್ಲಿ ಸಿಗ್ತಾರೆ?
ಹೌದೌದು, ಸೀರೆ ಕೊಡಿಸ್ಬಿಟ್ಟು ಅದಷ್ಟು ಮಾಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಖುಷಿ ಆಗ್ತಿತ್ತು.
ಹಾ,
ಆಯ್ತು ಆಯ್ತು.
ಕೊಡ್ಸೇ ಬಿಡೋಣ. ಐ
ಅದಕ್ಕೆ ನಾ ಸೀರೆ ಹಾಕೊಂಡು ಬರ್ಬೇಡ ಇವತ್ತು ಅಂತ ಹೇಳಿದ್ದು.
ನೋಡಿ, ನೀವು ಚೆನ್ನಾಗಿ ಸೀರೆ ನೆರಿಗೆ ಎಲ್ಲ ತೆಗಿತೀರಾ. ಮತ್ತೆ ನೀವು ಯಾವತ್ತಾದ್ರು ಪಂಚೆ ಉಡ್ಸಿದ್ದೀರಾ ಪ್ರದೀಪಾಗೆ?
ಪಂಚನ ಹೋಗಿಸ್ತೇನೆ.
ಹೌದಾ?
ಹೌದು,
ಓ,
ಅಂದ್ರೆ ನನಗೆ ಅದು ಕಟ್ಕೊಂಡು ಕರೆಕ್ಟಾಗಿ ಅದು ಇದೆಯಲ್ಲ ಯಾವಾಗಲೂ ಕನ್
ಒಬ್ರಿಗೊಬ್ರು ಕಾಸ್ಟ್ಯೂಮ್ ಡಿಸೈನರ್ಸಾ ನೀವು?
ಕಾಸ್ಟ್ಯೂಮ್ ಇವತ್ತು ನನ್ನ
ನನ್ಗಂತ
ಇವತ್ತಿನ ನಿಮ್ಮ ಕಾಸ್ಟ್ಯೂಮ್ ಡಿಸೈನರ್ ಯಾರು?
ಸ್ಪಾನ್ಸರ್ ಕೇಳಿ, ಇವ್ರದೇ ಪ್ಯಾಂಟು, ಇವ್ರದೇ ಶರ್ಟು, ಈಗ ಸದ್ಯಕ್ಕಷ್ಟೇ ಹೇಳ್ತೀನಿ, ಎಲ್ಲ ಇವ್ರದೇ.
ಕಾಸ್ಟ್ಯೂಮ್ ಸ್ಪಾನ್ಸರ್ ಓ, ಮನೆಯಲ್ಲಿ ಸೀರೆಯ ಬಡತನ ಇರೋದ್ರಿಂದ Shwetha ಅವರಿಗೆ ಸುದರ್ಶನ್ ಸಿಲ್ಕ್ಸ್ ಅವ್ರ ಕಡೆಯಿಂದ, ಸುದರ್ಶನ್ ಸಿಲ್ಕ್ಸ್ ಮತ್ತು ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಈ ಗಿಫ್ಟ್ ಇದೆ, ಇದು ತಗೊಳ್ಳಿ.
ಬಡತನನ.
ಮತ್ತೆ ಪ್ರದೀಪ್ ಅವರೇ, ನಿಮಗೂ ಒಂದು ಪಂಚೆ ಇದೆ.
ಧನ್ಯವಾದಗಳು.
ಸುದರ್ಶನ್ ಸಿಲ್ಕ್ಸ್ ಚಿಕ್ಕಪೇಟೆ ಬೆಂಗಳೂರಲ್ಲಿ ಇದೆ ಇದು. ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಇಂದ ಒಂದು ನೂರೈವತ್ತು ಮೀಟರ್ ಅಷ್ಟೇ. ಅಲ್ಲಿ ಚಿಕ್ಕ ಸುದರ್ಶನ್ ಸಿಲ್ಕ್ಸ್ ಒರಿಜಿನಲ್ ಅಂತ ಇರುತ್ತೆ ಬೋರ್ಡು.
ಓಕೆ,
ಅಲ್ಲಿಗೆ ಹೋದರೆ one stop solution, A to Z, ಇಡೀ ಫ್ಯಾಮಿಲಿಗೆ, ಪುಟ್ಟ ಮಕ್ಕಳು, ದೊಡ್ಡವರು, ಅಂಕಲ್, ಆಂಟಿ, ಅಜ್ಜಿ, ತಾತ, ಗಂಡು, ಹೆಣ್ಣು ಎಲ್ಲರಿಗೂ ಬಟ್ಟೆಗಳಿದೆ.
ನಮ್ಮ ಸಿನಿಮಾ ಫಿಫ್ಟಿ ಡೇಸ್ ಆಗಿದ್ದೆ ಒಂದು ಪೂಜೆ ಮಾಡ್ತೀವಿ ದೇವಸ್ಥಾನಕ್ಕೆ ಹೋಗಿ, ಅವಾಗ ಇದೇ ಬಟ್ಟೆ ಹಾಕೊಂಡು ಹೋಗ್ತೀವಿ.
ಸಾವಿರದ ಒಂಬೈನೂರ ನಲವತ್ನಾಲ್ಕರಿಂದ ಇದ್ದಾರೆ ಇವರು, ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆಯಿಂದನೂ ಇದ್ದಾರೆ. ಸುದರ್ಶನ್ ಸಿಲ್ಕ್ಸ್ಗೆ ಹೋಗಿ ನಮ್ಗೆ ಈ ಥರ ಬಟ್ಟೆ ಬೇಕು ಅಂತ ಕೇಳಿದ್ರೆ, ದುಡ್ಡು ಕೊಟ್ಟರೆ ಎಂಥ ಬಟ್ಟೆ ಬೇಕಾದ್ರೂ ಕೊಡ್ತಾರೆ. ಆರಾಮಾಗಿ ಹೋಗಿ ಬಟ್ಟೆ ತೊಗೊಳ್ಳಿ, ಓಕೆನಾ?
ಲಾಸ್ಟ್ ಲೈನ್ ಸಾಕಾದ್ರೆ ಸಾಕು ನನಗೆ. ಕೊಟ್ರೆ ಎಂತ ಬೇಕಾದ್ರೆ ಕೊಡ್ತಾರೆ. Thank you Keerthi, thank you.
Thank you, ಒಳ್ಳೇದಾಗಲಿ.
Thank you.
So ಈ ದಯವಿಟ್ಟು
ಒಂದು ಸ್ಪೆಷಲ್ ಲೊಕೇಶನ್ಗೆ ಅದನ್ನ ಹಾಕೊಂಡು ಫೋಟೋ ತೆಗೆದು ಅವ್ರನ್ನೂ ಟ್ಯಾಗ್ ಮಾಡಿ ನಿಮ್ಮನ್ನೂ ಟ್ಯಾಗ್ ಮಾಡಿ definitely thank you ಹೇಳ್ತೀವಿ.
please please yes, thank you so much. ಪಾರ್ಟ್ನರ್ನ ಜಾಸ್ತಿ ಲವ್ ಮಾಡೋದು ಯಾರು? ಇಮೇಜ್ ಕಾನ್ಶಿಯಸ್ ಯಾರಿಗೆ ಜಾಸ್ತಿ?
ರೀಸೆಂಟಾಗಿ ಡೈಲಾಗ್ ಬೇರೆ ಹೊಡೆದಿದ್ಲು, ನಿನ್ಗೇನು ಇಮೇಜ್ ಇದೆ ಅಂದ್ಲು. ನಾ ಇಲ್ಲ ಹೌದಾ, ಒಂದು ಪಿಕ್ಚರ್ಗೆ ಮಾಡಿದ್ದಾರೆ ಅವರು ಮರ್ಯಾದೆಗೆ ಪ್ರಶ್ನೆ. ಮರ್ಯಾದೆಗೆ ಪ್ರಶ್ನೆಯಲ್ಲಿ ಚೋಕ್ರ ಇಲ್ಲ, ಎಕ್ಸ್ಕ್ಯೂಸ್ ಮೀಗೆ ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀ ಆ ಸುನಿಲ್ ರಾವ್ ಆ ಒಯ್ಚ.
ಸುನಿಲ್ ರಾವ್.
ಅದೇ ಹೆಣ್ಮಕ್ಳ ಹತ್ರ ಹೋಗ್ಬಿಟ್ಟು ನಂಬರ್ ಕೇಳೋದು ಮರ್ಯಾದೆ ಪ್ರಶ್ನೆ. ಅವರ ಅವರೇ ಕೊಟ್ರೆ ಮರ್ಯಾದೆ.
ಸೀರೆ ಕಲೆಕ್ಷನ್ ಅಲ್ಲಿ ಒಂದಾರು ಮೈಸೂರು ಸಿಲ್ಕ್ ಇರಬೇಕು, Maryade prashane.
ಹೆಂಡತಿ ಹತ್ರ ಬೈಸ್ಕೊಳ್ಳದೆ ಒಂದಿನಾದ್ರೂ ಇರಬೇಕು ಅನ್ನೋದು ಗಂಡಂಗೆ Maryade prashane.
ಅದು ಕನಸು, Maryade prashane ಅಲ್ಲ.
Shwetha ಅವ್ರಿಗೆ ಮೇಲ್ ಫಿಮೇಲ್ ಫ್ಯಾನ್ಸ್ಗಿಂತ ಮೇಲ್ ಫ್ಯಾನ್ಸ್ ಜಾಸ್ತಿ.
ಅಭಿಮಾನಿಗಳ ಸಂಘಗಳೆಲ್ಲ ಇದೆ.
ಅದಕ್ಕೆ ಪ್ರದೀಪ ಅವ್ರಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚಿದೆ.
ಸ್ವಲ್ಪ ಏನು ಬೇಜಾರೇ ಬೇಜಾರ ಗೊತ್ತಿಲ್ದಂಗೆ ಅವ್ರಿಗೆಲ್ಲ ಮೆಸೇಜ್ ಮಾಡಿದ್ದೀನಿ ನಾನು, ಯಾಕ್ರಪ್ಪ ಯಾಕ್ರಪ್ಪ ಅಂತೆಲ್ಲ.
ಇದೆಯಾ? ನಮಗೆ ಗೊತ್ತಾಗಿಲ್ಲ ನೋಡಿ.
ನಾನು ರೊಮ್ಯಾಂಟಿಕ್ ಸಾಂಗ್ ಹಾಕೋದೇ ಇಲ್ಲ.
ಹಾಡು ಹಾಡು ಬೆಂತಿರ್ಕೊಂಡಲ್ಲ ಹಿಂಗೆ ಹಾಡು.
ಆಯ್ತು.
ನಾನಾಗುವೆ ನಿನ್ನ ಜೊತೆ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.